ನಮ್ದು ಹೆಂಗಿದೆ ಅಂತಂದ್ರೆ ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ರೇಟ್ಲಿಂದ ಅಂಗಡಿಯವ್ರಿಗೆ ಕೊಡೋದು. ಯಾರು ಮನೆಯಲ್ಲಿ ಕುತ್ಕೊಂಡು ಮಾಡ್ತಾರಲ್ಲ ಅಥವಾ ಅಂಗಡಿ ಹಾಕ್ತಾರೆ, ಶೋರೂಮ್ ಏನೇ ಇರಲಿ, ಅವ್ರಿಗೆಲ್ಲರಿಗೂ ಕೊಡೋದು ಮ್ಯಾನುಫ್ಯಾಕ್ಚರಿಂಗ್ ರೇಟಲ್ಲಿ ಅಂತ ಅನ್ನೋ ಒಂದು ಟಾರ್ಗೆಟ್ ಇಟ್ಕೊಂಡೇ ಮೇಲೆ ಫ್ಯಾಕ್ಟ್ರಿ ಇದೆ, ಕೆಳಗಡೆ ನಮ್ದು ಶೋರೂಮ್ ಇದೆ.
ಹಾ ಸರ್, ಹಾ ಸರ್.
ಅದಕ್ಕೆ ನಾನ್ ಮಹಿಳೆಯರಿಗೆಲ್ಲ ಏನ್ ಹೇಳೋದು ಅಂದ್ರೆ, ಮನೆಯಲ್ಲೇ ಕುತ್ಕೊಂಡು ಟೈಮ್ ಪಾಸ್ ಮಾಡೋಕ್ಕಿಂತ ಇಂಥದ್ದೊಂದು ಒಳ್ಳೆ ಅವಕಾಶ ಇದೆ ನಿಮ್ಗೆ. ಎಲ್ಲಾರು ಉಪಯೋಗ ತಗೊಳ್ರಿ, ಸ್ಟಾರ್ಟ್ಅಪ್ ಮಾಡಿ, ಏನೇ ಇದ್ರೂ ನಾವು ಸಪೋರ್ಟ್ ಮಾಡ್ತೀವಿ.
ಇರೋದು. ಅಂದ್ರೆ ಏನ್ ಲೇಡೀಸ್ ಇದಾರಲ್ಲ, ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಲ್ಲಿ ಒಂದು ಮನೆಯಲ್ಲಿ ಒಂದು ಬಿಸ್ನೆಸ್, ಬಟ್ಟೆ ಬಿಸ್ನೆಸ್ ಅನ್ನು ಅವರು ಸ್ಟಾರ್ಟ್ ಮಾಡ್ಬೋದು. ಒಂದ್ ಲೇ ಲೇಡಿಗೆ ಎಷ್ಟು ನಾಲೆಜ್ ಬೇಕಲ್ಲ, ಅದ್ರದ್ದು ಇನ್ನೂ ನಾಲ್ಕು ಪಟ್ಟು ನಾಲೆಜ್ ಕೊಡ್ತೀವಿ.
ಕೊಡ್ತೀರಾ? ಹಾ ಹಾ
ಅವ್ರಿಗೆ ಸಮಾಧಾನ ಆಗುವಂಗೆ, ಅವ್ರು ಹೆದರಬಾರ್ದು ಯಾವುದೇ ತರಕ್ಕೆ.
ನಿಜ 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 ನಿಜ
ಅವರು ಧೈರ್ಯದಿಂದ ಮುಂದೆ ಹೋಗ್ಲಿ, ಅವ್ರ ಹಿಂದೆ ನಾವಿದೀವಿ.
ನಿಜ
ಯಾವುದೇ ತರದ್ದು ಹೆಂಗೆ ಅವ್ರಿಗೆ ಮೆಟೀರಿಯಲ್ ಹೆಂಗ್ ಸೇಲ್ ಮಾಡೋದು ಎಲ್ಲಾ ತರದ ಸಪೋರ್ಟ್ ನಾವು ಮಾಡ್ತೀವಿ. ಅದಕ್ಕೆ ಮುನ್ನೂರ ಅರವತ್ತೈದು ದಿವಸ ಅಂತೀವಿ ನಾವು.
ನಿಜ ಸರ್, ನಿಜ.
ಏನೇ ಇದು ಐಟಮ್ ಇದೆಯಲ್ಲ, ಇದು ತಗೊಂಡ್ಮೇಲೆ ಮುನ್ನೂರ ಅರವತ್ತೈದು ದಿವಸ ಅವ್ರ ಜೊತೆಗಿರ್ತೀವಿ.
ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಆ ಸ್ನೇಹಿತರೆ, ಬಹಳ ದಿವಸದಿಂದ ಅನೇಕ ಮಹಿಳೆಯರು ಹೇಳ್ತಾ ಇದ್ರು, ಮನೆಯಲ್ಲೇ ಕುಳಿತುಕೊಂಡು ಮಾಡುವಂತ ಏನಾದ್ರು ಬಿಸ್ನೆಸ್ ಇದ್ರೆ ಹೇಳಿ ಮೇಡಮ್ ಅಂತ ಹೇಳಿ.
ಸೊ ಹಾಗಾಗಿ ನಾನಿವತ್ತು ಅಂತಹದೊಂದು ಕಡಿಮೆ ಬಂಡವಾಳ ಹಾಕಿ ಶುರು ಮಾಡಬಹುದಾದಂತಹ ಬಿಸ್ನೆಸ್ ನ ಪರಿಚಯ ಮಾಡಿಸಲು ನಿಮ್ಮನ್ನು ಕರ್ಕೊಂಡು ಬಂದಿರುವಂತದ್ದು ಎಸ್ ಎನ್ ಗಾರ್ಮೆಂಟ್ಸ್ಗೆ. ಸ್ನೇಹಿತರೆ, ಇವರು ಮೇನ್ ಮ್ಯಾನುಫ್ಯಾಕ್ಚರರ್ಸ್ ಆಗಿರೋ ಸಲುವಾಗಿ ಒಂದೊಂದು ಬಟ್ಟೆ ಕೂಡ ಅತಿ ಕಡಿಮೆ ಬೆಲೆಗೆ ಕೊಡ್ತಾರೆ. ಸೊ ಹಾಗಾಗಿ ನೀವೇನು ಕಡಿಮೆ ಬಂಡವಾಳ ಕೂಡ ಹಾಕಿ ನಿಮ್ಮ ಬಿಸ್ನೆಸ್ ನ ಶುರು ಮಾಡ್ಕೋಬಹುದು. ಈ ಎಸ್ ಎನ್ ಗಾರ್ಮೆಂಟ್ಸ್ ಗೆ ನೀವು ಬರ್ಬೇಕಂತಂದ್ರೆ ನೀವು ಫಸ್ಟ್ ಸಿ ಬಿ ಟಿ ಸ್ಟಾಪ್ ಗೆ ಬಂದ್ರೆ ನಿಮ್ ಎದುರುಗಡೆ ಒಂದು ಕರ್ನಾಟಕ ಬ್ಯಾಂಕ್ ಇದೆ ಸ್ನೇಹಿತರೆ. ಅದರ ಸೈಡ್ ಅಲ್ಲೇ ಒಂದು ಒಳದಾರಿ ಹೋಗಿದೆ. ಅಲ್ಲಿಂದ ಸುಮಾರು ಒಂದು ಇಪ್ಪತ್ತು ಹೆಜ್ಜೆ ಮುಂದೆ ಬಂದ್ರೆ ಒಂದು ದೊಡ್ಡದೊಂದು ಬೇವಿನ ಮರ ಸಿಗುತ್ತೆ ಸ್ನೇಹಿತರೆ. ಅದರ ಪಕ್ಕದಲ್ಲೇ ಇರುವಂತದ್ದು ಈ S N garments shop. So ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಓನರ್ನೇ ಭೇಟಿ ಮಾಡಿ ಈ ಬಿಸ್ನೆಸ್ ಯಾವ ರೀತಿ ಶುರು ಮಾಡುವಂತದ್ದು, ಯಾವ ರೀತಿ ಬೆನಿಫಿಟ್ಸ್ ಇದೆ ಎಲ್ಲವನ್ನು ತಿಳ್ಕೊಂಬರೋಣ. ಜೊತೆಗೆ ಅವ್ರು ಯಾವ ರೀತಿ ನಮ್ಗೆ ಸಪೋರ್ಟ್ ಮಾಡ್ತಾರೆ ಎಲ್ಲ ಡೀಟೇಲ್ಸ್ ನ ಈ ವಿಡಿಯೋದಲ್ಲಿ ನಿಮ್ಗೆ ಕೊಡ್ತೀನಿ. ಹಾಗಾಗಿ ವಿಡಿಯೋನ ತಪ್ಪದೆ ಕೊನೆ ತನಕ ನೋಡಿ, ಯಾಕಂದ್ರೆ ಇನ್ಫಾರ್ಮೇಶನ್ is very important ಸ್ನೇಹಿತರೆ.
ನಮಸ್ಕಾರ ಸರ್. ನಮಸ್ಕಾರ ಮೇಡಮ್.
ನಮಸ್ಕಾರ,
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಸತೀಶ್ ಅಂತೇಳಿ, ಎಸ್ ಎನ್ ಗಾರ್ಮೆಂಟ್ಸ್ ಇಂದ.
ಹಾ
ಇವರು main owner, S N garments owner ಇವರೇ, ಅವ್ರ ಮನೆಯವ್ರು ನಾವು.
ಹಾ ನಮಸ್ಕಾರ ಮೇಡಮ್. ನಮಸ್ಕಾರ.
ವೆರೈಟಿ ಮತ್ತೆ ಅದ್ರ ಬಗ್ಗೆ ನಾವು ಇವತ್ತಿನ ಹೊಸ ಕಾನ್ಸೆಪ್ಟ್ ಬಗ್ಗೆ ಒಂದ್ಸತಿ ನಿಮ್ಗೆ ಡೀಟೇಲ್ ಆಗಿ ಹೇಳೋಣ. ಇಲ್ಲಿಂದನೇ ಹೋದ್ರೆ ಮೇಲೆ ಫ್ಯಾಕ್ಟ್ರಿ ಇದೆ, ಅದೇ ಸ್ಕ್ವೇರ್ ಫೀಟ್ ಅಷ್ಟೇ ಕೆಳಗಡೆ ಶೋರೂಮ್ ಇದೆ ನಮ್ದು.
ಓಕೆ, ಅಂದ್ರೆ ಇದು ಮೇನ್ ಬಟ್ಟೆ ಶಾಪ್ ಸರ್ ನಿಮ್ದು?
ಒಳಗಡೆ ಬನ್ನಿ. ಬಟ್ಟೆ ಶಾಪ್ ಅಂದ್ರೆ ಸ್ವತಃ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ.
Okay
maximum ninety nine percent ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡಿರೋ ಬಟ್ಟೆನೇ ಕೊಡ್ತೀವಿ. ನಾವು ತಗೊಂಡ್ ಬಂದು trading ಮಾಡಂಗಿಲ್ಲ.
okay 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 okay
ಯಾಕಂದ್ರೆ ಟ್ರೇಡಿಂಗ್ ಮಾಡಿದ್ರೆ ನಾವು ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಅಲ್ಲಿ ಕೊಡ್ತೀವಿ ಅನ್ನುವಂತ ಭಾವನೆ ಅಥವಾ ಆ ಒಂದು ರೇಟ್ ಕೊಡ್ಲಿಕ್ಕೆ ಸಾಧ್ಯ ಆಗಂಗಿಲ್ಲ.
ನಿಜ ಸರ್.
ನಮ್ದು ಹೆಂಗಿದೆ ಅಂತಂದ್ರೆ ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ರೇಟ್ಲಿಂದ ಅಂಗಡಿಯವ್ರಿಗೆ ಕೊಡೋದು. ಯಾರು ಮನೆಯಲ್ಲಿ ಕುತ್ಕೊಂಡು ಮಾಡ್ತಾರಲ್ಲ ಅಥವಾ ಅಂಗಡಿ ಹಾಕ್ತಾರೆ, ಶೋರೂಮ್ ಏನೇ ಇರಲಿ, ಅವ್ರಿಗೆಲ್ಲರಿಗೂ ಕೊಡೋದು ಮ್ಯಾನುಫ್ಯಾಕ್ಚರಿಂಗ್ ರೇಟಲ್ಲಿ ಅಂತ ಅನ್ನೋ ಒಂದು ಟಾರ್ಗೆಟ್ ಇಟ್ಕೊಂಡೇ ಮೇಲೆ ಫ್ಯಾಕ್ಟ್ರಿ ಇದೆ, ಕೆಳಗಡೆ ನಮ್ದು ಶೋರೂಮ್ ಇದೆ.
ಹಾ ಸರ್, ಹಾ sir.
ಒಳಗಡೆ ಬನ್ನಿ, ನಿಮ್ಗೆಲ್ಲ ಡೀಟೇಲ್ ಆಗಿ ತೋರಿಸ್ತೀನಿ.
Okay sir, okay.
ಇನ್ನೊಮ್ಮೆ ನಮಸ್ಕಾರ ಮೇಡಮ್.
ಹಾ, ನಮಸ್ಕಾರ.
ನಿಮ್ಮ ಎಲ್ಲ ವ್ಯೂವರ್ಸ್ಗೆ ಇಷ್ಟು ದಿವಸ ನಿಮ್ಗೆ ಆಲ್ರೆಡಿ ನಿಮ್ಮ ಜೊತೆ ಜೊ ಜೊತೆಗೂಡಿರೋ ವ್ಯೂವರ್ಸ್ಗೂ ನಮಸ್ಕಾರ. ಹೊಸದಾಗಿ ಮತ್ತೆ ಅಷ್ಟು ಜ- ಜನ ಜೋಡ್ ಜೋಡಿಸ್ತಾರೆ, ಅವ್ರಿಗೂ ಒಂದು welcome ಅಂತ ಹೇಳಲಿಕ್ಕೆ ಒಂದು ಇದೊಂದು ವಿಡಿಯೋ ಮಾಡ್ತಾ ಇದೀವಿ. ಇದರಲ್ಲಿ ಮೇನ್ ಕಾನ್ಸೆಪ್ಟ್ ಏನ್ ಮೇಡಮ್ ಅಂದ್ರೆ, ಮನೆಯಿಂದ ಅಂಗಡಿ, ಅಂಗಡಿಯಿಂದ ಶೋರೂಮ್ ಅನ್ನುವಂತ ನಮ್ದೊಂದು ಕಾನ್ಸೆಪ್ಟ್ ಇದೆ. ಆ ಕಾನ್ಸೆಪ್ಟ್ ಬಗ್ಗೆನೇ ಇವತ್ತು ಸ್ಪೆಷಲಿ ಮಾತಾಡ್ತಾ ಇರೋದು.
ಓಕೆ,
ಅಂದ್ರೆ ಏನ್ ಲೇಡೀಸ್ ಇದಾರಲ್ಲ, ಒಂಬತ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಲ್ಲಿ ಒಂದು ಮನೆಯಲ್ಲಿ ಒಂದು ಬಿಸ್ನೆಸ್, ಬಟ್ಟೆ ಬಿಸ್ನೆಸ್ ಅನ್ನ ಅವರು ಸ್ಟಾರ್ಟ್ ಮಾಡಬಹುದು. ಆಶ್ಚರ್ಯ ಆಗ್ತಿರ್ಬೋದು ನಿಮ್ಗೆ, ಯಾಕಂದ್ರೆ ಇದರಲ್ಲಿ ನಾಲ್ಕರಿಂದ ಆರು ವೆರೈಟಿ ಬರ್ತದೆ.
ನಿಜ ನಿಜ.
ಒಂದು ಹೆಣ್ಮಗಳಿಗೆ ಒಂದು ಟಾಪ್, ಒಂದು ಬಾಟಮ್, ನೈಟಿ ಮತ್ತೆ ಲಂಗ.
ಓಕೆ,
ಮೇನ್ ಈ ಕಾನ್ಸೆಪ್ಟ್ ಇರೋದು ಲೇಡೀಸ್ಗೆ ಬೇಕಾಗಿರೋ ಇಷ್ಟ ಐಟಮ್ ಅನ್ನ ನಾಲ್ಕ್ ನಾಲ್ಕು ವೆರೈಟಿ, ಅದರಲ್ಲಿ ನಾಲ್ಕ್ ನಾಲ್ಕು ವೆರೈಟಿ ಎರಡೆರಡು ಸೈಜ್ ಮಾಡಿ ಅವ್ರಿಗೆ ಒಂಬತ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಒಳಗೆ ಮಾಡ್ತೀವಿ.
ನಿಜ
ಅಂದ್ರೆ ಇದು ನಮ್ದು ಸಿಲ್ವರ್ ಪ್ಯಾಕ್. ಇದು ಹೆಂಗಂದ್ರೆ ಒಂದು ಹಳ್ಳಿ ಒಳಗೆ ಕುತ್ಕೊಂಡು ಮಾಡುವಂತ ಹೆಣ್ಮಗಳಿಗೆ ಒಂದು ಇನ್ ಕೇಸ್ ಒಂದು ಸಿಟಿ ಒಳಗಿದೆಪ್ಪ, ಒಂದು ಇನ್ನೂ ಸ್ವಲ್ಪ ನಂದು ಮನೆ ಎಲ್ಲ ಬೆಡ್ರೂಮ್ ಎಲ್ಲ ದೊಡ್ಡದಿದೆ, ಒಂದ್ ಏನೋ ಒಂದು ಚೆನ್ನಾಗಿ ಮಾಡ್ಬೇಕಂತ ಮಾಡಿದೀನಿ ಅಂದ್ರೆ fourteen thousand nine ninety nine, ಅಂದ್ರೆ ಹದಿನೈದು ಸಾವಿರ ಮತ್ತೆ ಇಪ್ಪತ್ತೈದು ಸಾವಿರ.
ಹ್ಮ್ ಹ್ಮ್ ಹ್ಮ್
ಅದು ಗೋಲ್ಡನ್ ಪ್ಯಾಕ್ ಇದೆ. ಸಿಲ್ವರ್ ಪ್ಯಾಕ್ ಇದು ಹತ್ತು ಸಾವಿರ ಆಯ್ತು. ಹದಿನೈದು ಸಾವಿರ ಮತ್ತೆ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಸಿಲ್ವರ್ ಪ್ಯಾಕ್ ಮತ್ತೆ ಡೈಮಂಡ್ ಪ್ಯಾಕ್ ಅಂತಿದೆ. ಈ ವಿಡಿಯೋ ಮಾಡುವಂತ ಉದ್ದೇಶ ಏನಂದ್ರೆ, ಮನೆಯಲ್ಲಿ ಕುತ್ಕೊಂಡು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತೊಂಬತ್ತೊಂಬತ್ತರಲ್ಲಿ ಬಟ್ಟೆಯ ಬಿಸ್ನೆಸ್ ಮಾಡ್ಬೋದು.
ಬಿಸ್ನೆಸ್ನ ಶುರು ಮಾಡಬಹುದು.
ಅದನ್ನ ನಾವು ಅವ್ರಿಗೆ ಒಂದು ವರ್ಷದವರೆಗೆ ಫಾಲೋ ಅಪ್ ಮಾಡ್ತೀವಿ. ಪ್ರತಿಯೊಂದು ಪೀಸ್ ಬಗ್ಗೆ, ಪ್ರತಿಯೊಂದು ವೆರೈಟಿ ಬಗ್ಗೆ ವಾಟ್ಸಪ್ ಅಲ್ಲಿ ಕಮ್ಯುನಿಕೇಶನ್ ಮಾಡ್ತಾ, ಸಾಧ್ಯ ಆದ್ರೆ ಅವ್ರ ಹತ್ರ ಹೋಗಿ ಬರುವಂತದ್ದು, ಎಷ್ಟೇ ದೂರ ಇರಲಿ ಕರ್ನಾಟಕದಲ್ಲಿ ಎಲ್ಲಾ ಕಡೆನೂ ನಾವು ಕಮ್ಯುನಿಕೇಶನ್ ಮಾಡಿ ಅವ್ರಿಗೆ ಒಂದು ವರ್ಷದವರೆಗೆ ಫಾಲೋ ಅಪ್ ಮಾಡ್ತೀವಿ.
ಓಕೆ
ಅಂದ್ರೆ ಇವತ್ತು ಮನೆಯಲ್ಲಿ ಮಾಡ್ತಾ ಇದ್ದಾರೆ, ಒಂದು ವರ್ಷದೊಳಗೆ ಅವ್ರ ಅಂಗಡಿ ಹಾಕೋ ಕೆಪಾಸಿಟಿ ಬರಬೇಕು. ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಅವ್ರಿಗೆ ಇನ್ಕಮ್ ಆಗ್ತಿರ್ಬೇಕು.
ಓಕೆ ಓಕೆ
ಆ ತರದ್ದು ಒಂದು ನಮ್ದು ಒಂದು ಟಾರ್ಗೆಟ್ ಇದೆ. ಆಲ್ರೆಡಿ ನಾವು ಎಂಟು ವರ್ಷದಿಂದ ಇದನ್ನೆಲ್ಲ ಮಾಡ್ತಾ ಇದೀವಿ.
ಹಾ ಸರ್,
ಇದನ್ನು ಇವತ್ತು ವಿಡಿಯೋದಲ್ಲಿ ಹೇಳ್ತಾ ಇದೀವಿ, ಅದು ಒಂದು ಸ್ಪೆಷಲ್. ಈ ವಿಡಿಯೋದಲ್ಲಿ ನಾವು ಸ್ಪೆಷಲಿ ಹೇಳ್ತಾ ಇದೀವಿ.
ನಿಜ ನಿಜ ನಿಜ.
ಈಗ ಆಲ್ರೆಡಿ ನಾವು ಮಾಡ್ತಾ ಇರೋದು ಎಷ್ಟೋ ಜನರಿಗೆ ನಾವು ಪಾರ್ಸೆಲ್ ಕಳಿಸ್ತಾ ಇದೀವಿ.
ಹಾ ಸರ್,
ಇವತ್ತೇ ನೋಡಿ ನಾಲ್ಕು ಐದು ಆಲ್ರೆಡಿ ಪಾರ್ಸೆಲ್ ಈಗ ನಿಮ್ ಬೆಳಗ್ಗೆಯಿಂದ ಕಸ್ಟಮರು ಬಂದು ತಗೊಂಡು ಹೋಗ್ತಾ ಇದ್ದಾರೆ. ನೀವು ಇದ್ದಾಗೂ ನೋಡಿದ್ರಿ, ಎಷ್ಟೋ ಕಸ್ಟಮರ್ ಇಲ್ಲೇ ಮೂರ್ನಾಲ್ಕು ಊರಿನವ್ರು ಬಂದಿದ್ರು, ಗೋಕಾಕ್ನವ್ರು ಬಂದಿದ್ರು, ಹೆಚ್ಚು ಕಡಿಮೆ ಒಂದ್ ಮೂರ್ನಾಲ್ಕು ಊರಿನವ್ರು ಇವತ್ತು ಆಲ್ರೆಡಿ ಬಂದಿದ್ರು.
ಹೌದು ಸರ್.
ನೀವು ನೋಡಿರಿ. ಇದನ್ನ ನಿಮಗೊಂದು ಪಾರ್ಸೆಲ್ ರೆಡಿ ಇದೆ, ತೋರಿಸ್ತೀನಿ ಊರಿನ.
ಓಕೆ ಸರ್.
ಹೆಚ್ಚು ಕಡಿಮೆ ನೀವು ಇದರಲ್ಲಿ ನೋಡ್ತಿರ್ಬೋದು. ಇವರು ನೋಡಿ, ರೇಣುಕಾ ಕ- ಕುರುಬರ್ ಅಂತ ಹೇಳಿ ಕಂಪ್ಲಿ ಅವರು ಇವರು, ಸವಿತಾ ಮಾಳ್ಗಿ ಕೆರೂರವರು, ಹಡಗಲಿ ಅವರು, ಹಾಗೆ ಇಲ್ಲಿ ಎಂ ಕನ್ಮರಡಿ.
ಹಾ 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 ಸೊ ಇದೆಲ್ಲ ಆಲ್ರೆಡಿ ಈಗ ಆರ್ಡರ್ ತಗೊಂಡಿರುವಂತದ್ದು.
ಈ ಇದೆಲ್ಲಾನು ಫಿಫ್ಟೀನ್ ತೌಸಂಡ್ ಇದೆ, ಇದರಲ್ಲಿ ಟ್ವೆಂಟಿ ಫೈವ್ ತೌಸಂಡ್ ಇದೆ, ಫೈವ್ ತೌಸಂಡ್ ಇದೆ.
ಓಕೆ okay
ಎರಡು ಪ ಎರಡೆರಡು ಪಾರ್ಸೆಲ್ ಬಂದ್ರೆ ಹದಿನೈದು ಇದೆ, ಇಪ್ಪತ್ತೈದು ಸಾವಿರದ್ದು ಇದೆ. ಇದು Already ಅವರು ಈಗ ಆಲ್ರೆಡಿ ಇವತ್ತು ಇವತ್ತಿನ ಲೆಕ್ಕದಲ್ಲಿ ಆರ್ಡರ್ ಕೊಟ್ಟಿರೋದು.
okay sir.
ಅದರಲ್ಲಿ ಏನೋ ಒಂದು ಐಟಮ್ ಇರ್ ಬರ್ತದೆ ಏನಿಲ್ಲ ಅಂತ ನಿಮಗೆ ಒಂದು ಸ್ಯಾಂಪಲ್ ಅದರಲ್ಲಿ ಒಂದು ಪ್ಯಾಕೆಟನ್ನೇ ಸ್ಯಾಂಪಲ್ ನಿಮ್ಮ ಮುಂದೆ ಸ್ಯಾಂಪಲ್ ತೆಗೆದು ತೋರಿಸ್ಬಿಡ್ತೀನಿ.
Okay okay sir.
ಇದನ್ನೇ ಫಸ್ಟ್ ಸ್ಯಾಂಪಲ್ ತೋರಿಸ್ತೀನಿ. Nine thousand nine ninety nine ಏನ್ ಪ್ಯಾಕ್ ಇದೆಯಲ್ಲ, ಅದು ನಿಮಗೆ ಸ್ಯಾಂಪಲ್ ಪ್ಯಾಕ್ ತೋರಿಸ್ತೀನಿ.
ಹಾ ಸರ್, ಹಾ
ಯಾಕಂದ್ರೆ ಏನೋ ಒಂದು ಮಾಡಿ ಮಾಡ್ತಾ ಇದಾರೆ ಅಂತಂದ್ರೆ ಎಲ್ಲೋ ಒಂದು ತೋರಿಸೋದು ಅಷ್ಟೇ ಅಲ್ಲ, ಇದರಲ್ಲಿ ನಿಮಗೆ ಏನೀಗ ಆಲ್ರೆಡಿ ಸ್ಟಾಕ್ ಆಗಿದೆ ಅಲ್ಲ, ಕಸ್ಟಮರ್ ಹಾಕಿಟ್ಟಿದೀವಿ, ಈಗ ಪಾರ್ಸೆಲ್ ಹೋಗ್ತಾ ಇದೆ.
ಹಾ ಸರ್, ಹಾ ಸರ್.
ಅದನ್ನೇ ನಿಮಗೆ ತೋರಿಸ್ಬಿಡ್ತೀನಿ. ಇದು ವೆರೈಟಿಯಲ್ಲಿ ಹಿಂಗೆ ಬರ್ತದೆ, ಏನ್ ಬರ್ತದೆ ಏನಿಲ್ಲ ಅನ್ನೋದು ನಿಮಗೆ ವೆರೈಟಿ.
ಓಕೆ, ಹೌದು, ಆ ಪ್ಯಾಕ್ ಅಲ್ಲಿ ಯಾವ್ಯಾವ ಟೈಪ್ ಕ್ಲಾತ್ಸ್ ಇರ್ತವೆ, ವೆರೈಟಿ ಏನೇನ್ ಇರುತ್ತೆ ಅನ್ನುವಂಥದ್ದು ಕಸ್ಟಮರ್ಗೆ ಕೂಡ ಕ್ಲಿಯರ್ ಆಗುತ್ತೆ.
ಹಾ, ಯಾಕಂದ್ರೆ ನಾವೀಗ ಏನ ಹೇಳ್ತೀವಿ ಅಂದ್ರೆ, ಏನಾದ್ರು ಹೇಳ್ತೀವಿ ಅಂದ್ರೆ ಅದರಲ್ಲಿ ಏನಿದೆ ಅನ್ನೋದು ನಿಮ್ ಮುಂದೆನೆ ಇದೆ. ಒಂದು ಆಲ್ರೆಡಿ ಹೋಗ್ತಾ ಇರೋ ಪ್ಯಾಕೆ ತೋರಿಸ್ಬಿಡ್ತೀನಿ.
ಓಕೆ ಸರ್,
ಇದರಲ್ಲಿ ನಮ್ಗೆ ನಮಗೆ ಈ ತರ ಲೀಸ್ಟ್ ಬರ್ತದೆ, ಈ ತರ ಲೀಸ್ಟ್ ಬರ್ತದೆ, ಏನ್ ಪ್ಯಾಕ್ ಕೊಟ್ಟಿದೀವಿ ಅನ್ನೋದು ಒಂದು ಲೀಸ್ಟು ಕಳಿಸ್ತೀವಿ. ಈ ಲೀಸ್ಟ್ ಪ್ರಕಾರ ನಿಮಗೆ ಎಲ್ಲ ವೆರೈಟಿನೂ ಬರ್ತದೆ. ಏನ್ ವೆರೈಟಿ ಬರ್ತಾ ಇದೆ, ಟೆನ್ ತೌಸಂಡ್ ಸಿಕ್ಸ್ಟಿ ಅಂದ್ರೆ sixty sixty one rupees less ಮಾಡಿ nine thousand nine ninety nine packing charge free ಮಾಡಿ ಇದನ್ನ ನಾವು ಆಲ್ರೆಡಿ ಕೊಡ್ತೀವಿ.
ಓಕೆ
ಹತ್ತು ಸಾವಿರದ ಅರವತ್ತು ರೂಪಾಯಿ ಅವ್ರು ಹಾಕಿದ್ರೆ ಅಂದ್ರೆ ತೊಂಬತ್ತು ಅರವತ್ತೊಂದು ರೂಪಾಯಿ ಲೆಸ್ ಆಗ್ತದೆ.
ಹಾಂ ಸರ್,
ಹದಿನೈದು ಸಾವಿರದ ಎಂಟುನೂರು ರೂಪಾಯಿ ಅವ್ರಿಗೆ ಪ್ರಾಫಿಟ್ ಆಗ್ತದೆ. ಅಂದ್ರೆ ಏನ್ ಅವ್ರಿಗೆ ಬಿದ್ದಿದೆ, ಯಾವ ರೇಟಿಗೆ ಮಾರಬೇಕು, ಬಿದ್ದಿರೋ ರೇಟ್ ಟೋಟಲ್, ಮಾರೋ ರೇಟ್ ಟೋಟಲ್ ಮಾರಿದ್ರೆ ಎಷ್ಟು ಬರ್ತದೆ, ಇಷ್ಟು ಕ್ಲಿಯರ್ ಆಗಿ ನಮ್ದು ಕಾನ್ಸೆಪ್ಟ್ ಇರ್ತದೆ.
ಪ್ರಾಫಿಟ್ ಆಗ್ತದೆ. ಹ್ಮ್ ಹ್ಮ್ ಓಕೆ ಸರ್, ಓಕೆ ಓಕೆ. ಅಂದ್ರೆ ನೀವು ಒಂದ್ ಐಟಮ್ ನ ಯಾವ ರೇಜಿಗೆ ಯಾವ ರೇಟಿಗೆ ಮಾರಬೇಕು, ಜೊತೆಗೆ ಅದರಿಂದ ನಿಮ್ಗೆ ಸಿಗುವಂತಹ ಪ್ರಾಫಿಟ್ ಏನು ಅನ್ನುವಂಥದ್ದು ಕೂಡ ಕ್ಲಿಯರ್ ಆಗಿ ಇನ್ಫಾರ್ಮೇಶನ್ ಕೊಡ್ತೀರಾ.
ಹಾ, ಅಂದ್ರೆ ಒಂದ್ ಒಂದ್ ಲೇಡಿಗೆ ಎಷ್ಟು ನಾಲೆಜ್ ಬೇಕಲ್ಲ ಅದ್ರದ್ದು ಇನ್ನೂ ನಾಲ್ಕು ಪಟ್ಟು ನಾಲೆಜ್ ಕೊಡ್ತೀವಿ.
ಹಾ ಹಾ,
ಅವ್ರಿಗೆ ಸಮಾಧಾನ ಆಗುವಂಗೆ, ಅವ್ರು ಹೆದರ್ಬಾರ್ದು ಯಾವುದೇ ತರಕ್ಕೆ, ಅವರು ಧೈರ್ಯದಿಂದ ಮುಂದೆ ಹೋಗ್ಲಿ, ಅವ್ರ ಹಿಂದೆ ನಾವಿದೀವಿ.
ನಿಜ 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 ನಿಜ
ಯಾವುದೇ ತರದ್ದು ಹೆಂಗೆ ಅವ್ರಿಗೆ ಮೆಟೀರಿಯಲ್ ಹೆಂಗ್ ಸೇಲ್ ಮಾಡೋದು ಎಲ್ಲಾ ತರದ ಸಪೋರ್ಟ್ ನಾವು ಮಾಡ್ತೀವಿ. ಅದಕ್ಕೆ ಮುನ್ನೂರ ಅರವತ್ತೈದು ದಿವಸ ಅಂತೀವಿ ನಾವು.
ನಿಜ ಸರ್, ನಿಜ.
ಏನೇ ಇದು ಐಟಮ್ ಇದೆಯಲ್ಲ, ಇದು ತಗೊಂಡ್ಮೇಲೆ ಮುನ್ನೂರ ಅರವತ್ತೈದು ದಿವಸ ಅವ್ರ ಜೊತೆಗೆ ಇರ್ತೀವಿ.
ಇರಾ
ಮತ್ತೆ ಎಷ್ಟು ಆರ್ಡರ್ ತಗೋತಾರೆ ಅಂದ್ರೆ ಏನಾಗ್ತದೆ, ಇದು ಸ್ಯಾಂಪಲ್ ಸಲುವಾಗಿ ಅಷ್ಟೇ ಮಾಡೋದು ಇದು. ಯಾಕಂದ್ರೆ ಈಗ ನೋಡಿ ಸಿಂಪಲ್ ಇದಿದೆ, ಆರಿಂದ ಎಂಟು ಪೀಸ್ ಇದೆ.
ಹಾ ಸರ್, ಓಕೆ ಓಕೆ ಸರ್.
ಇದು ಅರವತ್ತೊಂಬತ್ತು ರೂಪಾಯಿ ಬೀಳ್ತದೆ. ಇವರು ನೂರ ಐವತ್ತು ರೂಪಾಯಿ ಒಂದು ಮಾರ್ಬೋದು, ಎರಡ್ನೂರು ರೂಪಾಯಿಗೆ ಎರಡು ಮಾರ್ಬೋದು.
ಇವೆಲ್ಲ ಲೆಗ್ಗಿಂಗ್ಸ್ sir?
ಇದು ಪ್ಲಾ ಇದು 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 ಪ್ಲಾಜೋ ಸೆಟ್. ಪ್ಲಾಜೋ ಅಂದ್ರೆ Palazzo ಬರ್ತದೆ, ಒನ್ ಪೀಸ್ ಪ್ಲಾಜೋ ಬರ್ತದೆ.
Palazzo set. Okay sir.
ಈ ತರ ನಿಮಗೆ ಒಂದು ಸ್ಯಾಂಪಲೇ ತೋರಿಸ್ಬಿಡ್ತೀನಿ. ಮಾರ್ಕೆಟ್ ಅಲ್ಲಿ ಪ್ಲಾಜೋ ನೋಡಿ ನೋಡಿರ್ಬೋದು ನೀವು. ಈ ಪ್ಲಾಜೋ ನೋಡಿ, ಆ ಪ್ಲಾಜೋ, ಈ ಪ್ಲಾಜೋ ನೋಡಿ, ಪ್ಲಾಜೋ ಲೆಂತ್ ಗೇರ್ ನೋಡಿ. ಈ ತರದ್ ಯಾರಾದ್ರೂ ಮೆಟೀರಿಯಲ್ ನಿಮಗೆ ಈ ತರದ ಗೇರಲ್ಲಿ ಈ ತರ ಇಷ್ಟು ದೊಡ್ಡ ಪ್ಲಾಜೋ ನಿಮಗೆ ಅರವತ್ತೊಂಬತ್ತು ರೂಪಾಯಲ್ಲಿ ಕೊಡೋರಿದ್ರೆ ನೀವು ಹೇಳ್ಬಿಡಿ ನನಗೆ.
ಹಾಂ ಸರ್,
ಇದು ನೋಡಿ, ಇದು ಬರ್ತದೆ ಕ್ರೇಪ್.
ಓಕೆ.
ಕ್ರೇಪ್ ಬಟ್ಟೆಯಲ್ಲಿ ಕುರ್ತಿ ಬರ್ತದೆ. ಈ ಕುರ್ತಿ ನಿಮಗೆ ಇದರಲ್ಲಿ ಎಷ್ಟೋ ಡಿಸೈನ್ಸ್ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ನಾನು ನಿಮಗೆ ಒಂದ್ ಡಿಸೈನ್ ಹಾಕ್ಬೋದು, ಯಾಕಂದ್ರೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಬಜೆಟ್ ಇದೆ ಅವ್ರದ್ದು. ಅದು ಹದಿನೈದು ಸಾವಿರ ಬಂದ್ರೆ ಈ ವೆರೈಟಿ ಎರಡು ಆಗ್ತದೆ ಅವಾಗ, ಇವೆರಡು ವೆರೈಟಿ ಬರ್ಬೋದು.
ಓಕೆ ಸರ್. ಓಹೋ ಹೋ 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 ಓಕೆ ಸರ್.
ಅಥವಾ ಇಪ್ಪತ್ತೈದು ಸಾವಿರದ ಇದ್ರೆ ಮೂರು ವೆರೈಟಿ ಬರ್ಬೋದು ಇದರಲ್ಲಿ.
ಹ್ಮ್ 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 ಹ್ಮ್
ಸೊ ಇದು ಒಂದು ಅವ್ರಿಗೆ ಈಗ ವೆರೈಟಿ ಹಾಕಿನಿ, ಈ ಪ್ಯಾಕೆಟ್ ಅಲ್ಲಿ ಈ ವೆರೈಟಿ ಹಾಕಿದ್ದೀನಿ. ಇದು ಅವ್ರದ್ದು ಮೆಟೀರಿಯಲ್.
ಹ್ಮ್ ಹ್ಮ್
ಈ ಐದು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರದ್ದು ನಿಮ್ಗೆಲ್ಲ ವೆರೈಟಿ ತೋರಿಸ್ತಾ ಇದ್ದೀನಿ. ಇದು ಎಂಬತ್ತೊಂಬತ್ತು ರೂಪಾಯಿದು, ನೂರ ಐವತ್ತು ರೂಪಾಯಿ ಮಾರೋದು.
ಓಕೆ
ಇದು ನೋಡಿ ತೊಂಬತ್ತೊಂಬತ್ತು ರೂಪಾಯಿದು, ತೊಂಬತ್ತೊಂಬತ್ತು ರೂಪಾಯಿದು.
ಓಕೆ ಸರ್.
ಇದು ಬಂತು ಬಂದುಬಿಟ್ಟು ಇಲ್ಲಿದೆ ನೋಡಿ ಸೆವೆಂಟಿ ನೈನ್ ರುಪೀಸ್. ಎಲ್ಲಕ್ಕಿಂತ ಕಡಿಮೆ ರೇಟು ಅಂತ ಚಾಲೆಂಜ್ ಇದೆ ನಮ್ಮದು. ಎಪ್ಪತ್ತೊಂಬತ್ತು ರೂಪಾಯಿ ಟಾಪ್.
ಹೋ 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 ಹೋ
ಸೆವೆಂಟಿ ನೈನ್ ರುಪೀಸಲ್ಲಿ ನಾಲ್ಕು ಟಾಪ್ ಕೊಡ್ತೀವಿ. ಎಕ್ಸೆಲ್ ಸೈಜ್ ಮಾರ್ಕೆಟಲ್ಲಿ ಮೂವತ್ತೆಂಟು ಮೂವತ್ತಾರು ಚೆಸ್ಟ್ ಇರೋ ಸೈಜ್ ನಾವು ಕೊಡಲ್ಲ. ಇದು ನಿಮ್ಗೆ ಎಕ್ಸೆಲ್ ಅಂದರೆ ಎಕ್ಸೆಲ್ ಇರ್ತದೆ, ಫಾರ್ಟಿ ಟೂ ಸೈಜ್.
ಹಾಂ ಹಾಂ ಹಾಂ
ಚೆಸ್ಟ್ ಹುಡುಕಿ ಯಾವಾಗೂ ಚೆಕ್ ಮಾಡಿ ಹೇಳಿ ನಲವತ್ತೆರಡು ಇದ್ದೇ ಇರ್ತದೆ.
ಓಕೆ.
ಇದು ಒಂದು ರೂಪಾಯಿದು, ಇದು ಎಂಬತ್ತೊಂಬತ್ತು, ಇದು ತೊಂಬತ್ತೊಂಬತ್ತು, ತೊಂಬತ್ತೈದು, ಇದು ನೂರ ಇಪ್ಪತ್ತು ರೂಪಾಯಿ.
ಹ್ಮ್ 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 ಓಕೆ.
ಇದು ಇಲ್ಲಿ ನೋಡಿ ಹಿಂಗೆ ಕ್ರೇಪ್ ಇರ್ತದೆ. ಇದು ಇದ್ರೊಳಗೆ ಹೆಂಗ್ ಬರ್ತದೆ ಅಂದ್ರೆ ಬಿ ಎಸ್ ವೈ ಜಾರ್ಜೆಟ್ ಅಂತಾರೆ. ಇದು ಪ್ಯೂರ್ ರಿಯಾನ್.
ಹಾಂ ಸರ್,
ರಿಯಾನ್ ಅಲ್ಲಿ ನೀವು ಮಾರ್ಕೆಟ್ ಅಲ್ಲಿ ನೋಡ್ತಿರ್ಬೋದು ಎಷ್ಟು ಜನ ರಿಯಾನ್ ಕೊಡ್ತಾರೆ ಏನ್ ನೋಡ್ತಾರೆ. ಇದು ರಿಯಾನ್ ಅಲ್ಲಿ ಮಾರ್ಕೆಟ್ ಅಲ್ಲಿ ಇರೋ ರಿಯಾನ್ ನಮ್ ರಿಯಾನಿಗೆ ಡಿಫ್ರೆನ್ಸ್ ನೋಡಿ.
ನಿಜ ನಿಜ
ಆ ಟಾಪಿನ ಲೆಂತ್ ನೋಡಿ, ಕಡಿಮೆ ರೇಟಿನ ಕೊಡ್ತಾರೆ ಅಂತ ಹೇಳಿ ಶೇಪ್ ಇಲ್ಲದೆ ಇದೆಯಾ ನೋಡಿ, ಶೇಪ್ ಇದೆ, ಅದ್ರದ್ದು ಲೆಂತ್ ಇದೆ.
ನಿಜ ನಿಜ ಸರ್, ನಿಜ.
ಸೆವೆಂಟೀನ್ ಕೆ ಜಿ ರಿಯಾನ್ ನೋಡಿ ವೆರೈಟಿ ಹೆಂಗಿದೆ.
ಹೋ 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 ಹೋ
ಎಕ್ಸೆಲ್ ಎಕ್ಸೆಲ್ ಇದೆ ನಲ್ವತ್ತೆರಡು, ಯಾವಾಗೂ ಬಂದು ಕಸ್ಟಮರ್ ನಮ್ಗೆ ಚೆಕ್ ಮಾಡ್ಕೊಂಡು ಹೇಳ್ಬೋದು. ಮೂವತ್ತಾರು ಮೂವತ್ತೆಂಟು ಸೈಜ್ ಕೊಟ್ಟಂಗೆ ಅಲ್ಲಿಯೂ ನಾವು ಕೊಡಲ್ಲ. ಎಕ್ಸೆಲ್ ಅಂದ್ರೆ ಎಕ್ಸೆಲ್ ಕೊಡ್ತೀವಿ.
ನಿಜ ನಿಜ.
ಇದರಲ್ಲಿ ಒಂದು ಬಂತು ವೆರೈಟಿ ಒಂದೂರ ಇಪ್ಪತ್ತು. ಇದು ಬಂತು ಫ್ಲಕ್ಸ್ ಕಾಟನ್.
ಹಾಂ ಸರ್.
ಫ್ಲಕ್ಸ್ ಒಳಗೆ ಸಿಲ್ವರ್ ಜರಿ ಬರ್ತದೆ, ಸಿಲ್ವರ್ ಜರಿ ಈ ಟೈಪ್ ಬರ್ತದೆ.
ಓಕೆ. ಹಾಂ ಸರ್. ಹಾಂ ಸರ್.
ಇದನ್ನು ಬೇಕಂದ್ರೆ ಓಪನ್ ಮಾಡಿ ತೋರಿಸಂದ್ರೆ ತೋರಿಸ್ತೀನಿ. ಅಂದ್ರೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರದ್ದು ಒಂದು ಗಂಟೆ ನಿಮಗೆ ತೋರಿಸಿದೆ, ಒಂದು ಪ್ಯಾಕೆಟ್ ಅಂತ ಹೇಳ್ತೀವಲ್ಲ ಅದನ್ನ ತೋರಿಸಿದೆ.
ನಿಜ ನಿಜ
ಅದರಲ್ಲಿ ಏನೇನ್ ಬರ್ತದಂದ್ರೆ ನಿಮ್ ಮುಂದೆ ಲೈವ್ ತೋರಿಸ್ತಾ ಇದೀನಿ.
ನಿಜ.
ಅಚಾನಕ್ ನೀವು ಬಂದಿರಿ, ಬಂದು ಹೋಗ್ತಾ ಇರೋ ಐಟಮ್ಗಳನ್ನೇ ನಿಮಗೆ ತೋರಿಸ್ತಾ ಇದೀನಿ. ಇದು ಸಿಲ್ವರ್ ಜರಿ ಬರ್ತದೆ, ನಡುವೆ ಎಲ್ಲ ಸಿಲ್ವರ್ ಸಿಲ್ವರ್ ಜರಿ ಬರ್ತದೆ.
ಹಾಂ okay sir.
One thirty rupees.
Okay okay.
One thirty rupees ಆದ್ಮೇಲೆ ನೆಕ್ಸ್ಟ್ ಬರೋದು ಇದು ನೋಡಿ. ನೀವು ಲ ಸ್ಯಾನರ್ ಲೆಗಿನ್ಸ್ ಅಂತೀರಿ, ಸ್ಯಾನರ್ ಲೆಗಿನ್ಸ್ ನಿಮಗೆ ಬರ್ತದೆ. ಸ್ಯಾನರ್ ಲೆಗಿನ್ಸ್ ಅದರಲ್ಲಿ ಐದು ಪೀಸ್ ಬರ್ತದೆ.
ಹಾಂ ಸರ್.
ಸ್ಯಾನರ್ ಲೆಗಿನ್ಸ್ ಸ್ಯಾನರ್ ಲೆಗಿನ್ಸ್ ಬರ್ತದೆ.
ಓಕೆ.
ಲೆಗಿನ್ಸ್ ಅಲ್ಲಿ ರೆಗ್ಯುಲರ್ ಕ್ವಾಲಿಟಿ ಲೆಗಿನ್ಸ್ ಬರ್ತದೆ. ಇದು ಪ್ಲಾಜೋ ಬಂದಿದೆ. ಪ್ಲಾಜೋ ಅಲ್ಲಿ ನೋಡಿ ಪ್ಲೇನ್ ಪ್ಲಾಜೋ ಹಾಕ್ತೀವಿ ಸ್ಯಾಂಪಲ್ಗೆ.
ಹಾಂ ಸರ್.
ಇದು ಪ್ಲೇನ್ ಪ್ಲಾಜೋ, ಇದು ಪ್ರಿಂಟ್ ಪ್ಲಾಜೋ.
ಓಕೆ. ಹ್ಞೂ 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 ಓಕೆ okay sir.
ಇದು Palazzo ಅಂದ್ರೆ ನಮ್ದು ಸ್ಪೆಷಲಿ ಏನ್ ಗೊತ್ತಾ, ಇದ್ರೊಳಗೆ ನಾಡ ಬರ್ತದೆ, ಇಲಾಸ್ಟಿಕ್ ಬರ್ತದೆ, ಪಾಕೆಟ್ ಬರ್ತದೆ. ಮಾರ್ಕೆಟಲ್ಲಿ Packet ಅಂತೂ ಇಲ್ಲೇ ಇಲ್ಲ, ಮಾರ್ಕೆಟ್ ಅದ್ರದ್ದು ರೇಟೇ ಬೇರೆ ಇರ್ತದೆ.
Okay okay. ಹಾಂ ಹಾಂ ಹಾಂ
ಇದು ನಮ್ದು ನಾರ್ಮಲ್ ರೆಗ್ಯುಲರ್ ರೇಟಲ್ಲಿ ತೊಂಬತ್ತು ಸಾರಿ ನೂರ ಐದು, ನೂರ ಹತ್ತು, ನೂರ ಹದಿನೈದು, ನೂರ ಹತ್ತು ಪ್ಲೇನಲ್ಲಿ, ನೂರ ಹದಿನೈದು ಪ್ಲಾಜೋ ಅಲ್ಲಿ ಬರ್ತದೆ.
ಹಾಂ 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 ಸರ್. ಹ್ಞೂ ಹ್ಞೂ
ಪ್ಲಾಜೋ ಕ್ವಾಲಿಟಿ ನೋಡಿ, ಪ್ರಿಂಟ್ ಕ್ವಾಲಿಟಿ ನೋಡ್ರಿ, ಒಂದ್ಸಲ ಫೀಲ್ ಮಾಡಿ ನೋಡ್ರಿ ಕ್ವಾಲಿಟಿದು. ಕಿಸೆ ಇರ್ತದೆ, ಪ್ರತಿಯೊಂದಕ್ಕೂ ಒಂದೊಂದು ಕಿಸೆ ಬರ್ತದೆ.
ಪಾಕೆಟ್ ಬರುತ್ತೆ.
ಪಾಕೆಟ್ ನ ಪಾಕೆಟು, ನಾಡ ಮತ್ತೆ ಇಲಾಸ್ಟಿಕ್, ಇದೇ ಸ್ಪೆಷಾಲಿಟಿ ನಮ್ದು.
ಇಲ್ಲ ಸರ್. ಓಕೆ.
ಇದ್ರೊಳಗೆ ಹಿಂಗೆ ವೆರೈಟಿ ಬರ್ತದೆ. ಏನೀಗ ಕೊಡ್ತಾ ಇದ್ದೀನಿ ಅವ್ರು ಅದನ್ನೆಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ನೋಡಿ pure cotton nighty, pure cotton nighty ಬರ್ತದೆ, ನಾಲ್ಕು ಪೀಸು.
ಹೋ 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 ಹೋ.
ಇದು ಕ್ರಶ್
ಸರ್, ನೈಟಿ ಎಲ್ಲ ಯಾವ ರೇ ರೇಟಿಂದ ಚಾಲೂ ಆಗುತ್ತೆ ಸರ್?
ರೇಂಜ್ ಅಂದ್ರೆ ನಮಗೆ ಕಾಟನ್ ನೋಡಿ ಒನ್ ಫಾರ್ಟಿ ಒನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗ್ತಿದೆ. ಇದು ಒನ್ ಫಿಫ್ಟಿದು, ಇದು ಒನ್ ನೂರ ಏಳು ರೂಪಾಯಿ ಇದೆ. ಕ್ರಶ್ ಅಲ್ಲಿ ಬರ್ತದೆ.
ಓಕೆ.
ಇದು ಕ್ರಶ್ ಅಲ್ಲಿ ಡಿಜಿಟ್ ಹೆಂಗ್ ಪ್ರಿಂಟ್ ಇದೆ ನೋಡಿ, ಡಿಜಿಟಲ್ ಪ್ರಿಂಟ್ ಇದೆ.
ಹಾಂ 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 ಹಾಂ
ಲೇಟೆಸ್ಟ್ ಎಲ್ಲ ಏನ್ ಪ್ರಿಂಟ್ಸ್ ಇದಾವಲ್ಲ, ನಾವು ಎವ್ರಿ ಫಿಫ್ಟೀನ್ ಡೇಸ್ ಹೊಸ ಹೊಸ ಡಿಸೈನ್, ಹೊಸ ಹೊಸ ವೆರೈಟಿ ಮಾಡ್ತೀವಿ.
ಹಾಂ ಸರ್. ಸರ್, ಈಗ ಕಾಟನ್ ಈಗ ನಾವು ಇಲ್ಲೇ ಆ, ನಿಮ್ ಕಡೆ ಒನ್ ಫಾರ್ಟಿ ಒನ್ ಫಿಫ್ಟಿ ರುಪೀಸಿಗೆ ಸಿಗುತ್ತಲ್ಲ ಸರ್, ನಾ ಅದನ್ನ ಯಾವ ರೇಂಜಿಗೆ ಮಟ್ಟ ಮಾರ್ಬೋದು ಸರ್ ಅವರು?
ಆಲ್ಮೋಸ್ಟ್ ನೋಡಿ ಮಾರ್ಕೆಟ್ ಅಲ್ಲಿ ರೆಗ್ಯುಲರ್ ರಸ್ತೆ ಒಳಗೇನು ಹಿಂಗ ಒಳಗಡೆ ಸಣ್ಣ ಸಣ್ಣ ಅಂಗಡಿ ಇಟ್ಕೊಂಡು ಇಟ್ಕೊಂಡಾರಲ್ಲ, ಅವ್ರು ಕಡಿಮೆ ಕಡಿಮೆ ಎರಡ್ನೂರ ಐವತ್ತು ರೂಪಾಯಿ ಮಾರ್ತಾರೆ.
ಹಾಂ ಸರ್. ಓಕೆ
ನಾವು ನಿಮಗೆ ಕೊಡ್ತಾ ಇರೋದು ಒಂದು ನೂರ ನಲ್ವತ್ತರಿಂದ ಒಂದೂರ ಐವತ್ತು.
ಓಕೆ ಓಕೆ.
ಒಂದೂರ ಐವತ್ತು ಕೊಟ್ರೆ ನೀವು ಟೂ ಹಂಡ್ರೆಡ್ಗೆ ಮಾರಿದ್ರು ಬರ್ತದೆ, ಟೂ ಫಿಫ್ಟಿ ಮಾರಿದ್ರು ಬರ್ತದೆ.
ಬರ್ತದೆ,
ನೀವು ಮನೆಯಲ್ಲಿ ಮಾರ್ತೀರಂದ್ರೆ ನೀವು ಐವತ್ತು ರೂಪಾಯಿ ಹೆಚ್ಚಿಗೆ ಹೇಳಿದ್ರು ಯಾರು ಏನು ಪ್ರಾಬ್ಲಮ್ ಇಲ್ಲ.
ತೊಂದರೆ ಇಲ್ಲ.
ಮಾರ್ಜಿನ್ ಅಂತೂ ನಾವು ನಮ್ಮ ರೇಟ್ ಒಳಗೆ ರೇಟ್ ಒಳಗೆ ಟೂ ಫಿಫ್ಟಿನೇ ಬರ್ದೀವಿ, ಟೂ ಫಿಫ್ಟಿನೇ ಸಾಕು ಮಾರಿದ್ರೆ. ಹಾಂ ಮೇಡಮ್, ಈಗ ನೆಕ್ಸ್ಟ್ ನಾವು ಸೀಕ್ವೆನ್ಸ್ ಟಾಪ್ ನಿಮ್ಗೆ ಹೇಳಿದ್ದೆ ನಾನು.
ಹಾಂ ಸರ್.
ಸೀಕ್ವೆನ್ಸ್ ಒಳಗೆ ನೋಡಿ ಈ ತರ ಸೀಕ್ವೆನ್ಸ್ ಬರ್ತದೆ. ಇದು ನಾಲ್ಕು ಪೀಸ್ ಅದರಲ್ಲಿ ಬರ್ತದೆ.
ಹೋ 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 ಹೋ.
ಇದ್ರೊಳಗೆ ಸೀಕ್ವೆನ್ಸ್ ಬರ್ತದೆ. ಇದು ಬಾಂದಿನಿ ಬಾಟಿಕ್ ಒಳಗೆ ನಾಲ್ಕು ಕಲರ್ ಬರ್ತದೆ.
ಹಾಂ ಸರ್.
ಈ ತರದ ವೆರೈಟಿ ನಾಲ್ಕು ಪೀಸ್ ಬರ್ತದೆ.
Okay.
Nine thousand nine ninety nine ಎಲ್ಲ ಅವ್ರಿಗೆ ಏನ್ ಮಾಡ್ತಾ ಇದೀವಿ ಅಂದ್ರೆ, ನಾವು ಒಂದು ಎಲ್ಲಾ ತರದ ಒಂದು ರುಚಿ ಹಚ್ತಾ ಇದೀವಿ. ಕಸ್ಟಮರ್ ಅವ್ರಿಗೆ ಯಾವ ತರ ಬರ್ತಾರಲ್ಲ ಆ ಐಟಮ್ ಒಳಗೆ ಅವರು ಡೆವಲಪ್ ಮಾಡ್ತಾ ಹೋಗ್ಬೇಕು.
ಹಾಂ ಸರ್.
ಅಂದ್ರೆ ಇದು ನಮ್ ಸೀಕ್ವೆನ್ಸ್ ಜಾಸ್ತಿ ಹೋಗ್ತಾ ಇದೆ ಅಂದ್ರೆ ನೆಕ್ಸ್ಟ್ ಟೈಮ್ ಏನ್ ಮಾಡ್ಬೇಕು, ಒಂದ್ ನಾಲ್ಕೈದು ವೆರೈಟಿ ಯಾವ್ದು ಹೋಗ್ತದಲ್ಲ ಅದೆಲ್ಲ ಸೇರಿ ಮತ್ತೊಂದು ಹತ್ತು ಸಾವಿರ ಡೆಪಾಸಿಟ್ ಮಾಡಿದ್ರೆ ಅವ್ರಿಗೆ ನಾವು ಆ ವೆರೈಟಿ ಒಳಗೆ ಕ್ವಾಂಟಿಟಿ ಕೊಡ್ತೇವೆ.
ಹಾಂ ಹಾಂ.
ಯಾಕಂದ್ರೆ ಇದು ಅವ್ರಿಗೆ ಏನಾಗ್ಬಿಡ್ತದೆ, ಹೋಗಿ ಒಂದ್ ವಾರ ಒಳಗೆ ಖಾಲಿ ಆಗ್ಬಿಡ್ತದೆ.
ಓಕೆ.
ಸೀಕ್ವೆನ್ಸ್ ಇರ್ತದಲ್ಲ, ಜನ ತಗೊಳ್ಳೋರು ತಗೊಂಡ್ಬಿಡ್ತಾರೆ. ಓನ್ಲಿ ಟೂ ಫಿಫ್ಟಿ ಒಳಗೆ ಮಾರಿದ್ರು ಸಾಕಿದೆ. ಸೀಕ್ವೆನ್ಸ್ ಟಾಪ್ ಇರ್ತದೆ.
ಹಾಂ ಸರ್.
ಈ ತರದ್ ಈ Packet ಇದೆ, ಇದರಲ್ಲೇ ಎಂಬ್ರಾಯ್ಡ್ರಿ ಬರ್ತದೆ.
ಹಾಂ sir.
ಇದು ನೂರ ಅರವತ್ತಾದ್ರೆ ನೂರ ಐವತ್ತು ರೂಪಾಯಿ ಎಂಬ್ರಾಯ್ಡ್ರಿ ಟಾಪ್. ಇವೆಲ್ಲ Embroidery top ಅಂತ ಬರ್ತದೆ.
Okay sir.
ಇದ್ರೊಳಗೆ ನೋಡಿ ಒಳ್ಳೆ ಕ್ವಾಲಿಟಿ ಎಂಬ್ರಾಯ್ಡ್ರಿ ಟಾಪ್ ಬರ್ತದೆ. ಇದು ನೀವು ನಿಮ್ಗೆ ಇದು ಒಳ್ಳೆ ಕ್ವಾಲಿಟಿ ಕ್ವಾಲಿಟಿನೂ ಇರ್ತದೆ, ನಿಮಗೆ ಸೇಲ್ ಮಾಡ್ಲಿಕ್ಕೂ ಈಸಿ ಆಗ್ತದೆ.
ಓಕೆ.
ಇದು ನಿಮಗೆ ಒಂದು ನಾ ಇದು ಕಲರ್ ಚಾರ್ಟ್ ತೋರಿಸ್ಬಿಡ್ತೀನಿ.
ಹಾಂ ಸರ್.
ಇದೊಂದು ಎಂಬ್ರಾಯ್ಡ್ರಿ ಟಾಪ್ ಅಂದ್ರೆ ಎಂಬ್ರಾಯ್ಡ್ರಿ ಟಾಪ್ ಶೇಪ್ ನೋಡಿ, ಅದ್ರ ಲೆಂತ್ ನೋಡಿ, ಹೈಟ್ ನೋಡಿ. ಯಾವುದೇ ತರದ ನಿಮಗೆ ಈ ವಿಡಿಯೋದಲ್ಲಿ ನೋಡ್ತಿರುವಾಗ ಏನಾದ್ರು ಡಿಫೆಕ್ಟ್ ಇದ್ರೆ ಯಾರು ಕಮೆಂಟ್ ಮಾಡ್ಬೋದು. ಇದ್ರೊಳಗೆ ಅಂಬ್ರೆಲಾ ಬರ್ತದೆ, ಒಂದು ಕಟ್ ಅಂಬ್ರೆಲಾ ಬರ್ತದೆ, ನಾಲ್ಕು ಪೀಸಿನ ಫ್ರೀ ಸೈಜ್ ಅಂಬ್ರೆಲಾ ಅಂದ್ರೆ ಫುಲ್ ಲಾಂಗ್ ಅಂಬ್ರೆಲಾ ಬರ್ತದೆ.
ಓಕೆ ಓಕೆ. ಹಾಂ
ಅಂಬ್ರೆಲಾ ಅಂತೀರಿ, ಅಂಬ್ರೆಲಾದು ಲೆಂತ್ ನೋಡಿ ನಮ್ದು ಐವತ್ತಕ್ಕೆ ಐವತ್ತು ಇಂಚ್ ಇರ್ತದೆ, ನಲವತ್ತೊಂಬತ್ತು ಐವತ್ತು ಇಂಚು. ಇದ್ರ ಲೆಂತ್ ನೋಡ್ರಿ, ಇದ್ರ ಫ್ರೇ ಫ್ಲೇರ್ ನೋಡ್ರಿ, ಮಾರ್ಕೆಟ್ ಒಳಗಿರೋ ಫ್ಲೇರ್ ನೋಡ್ರಿ, ನಮ್ ಫ್ಲೇರ್ ನೋಡ್ರಿ.
ಹಾಂ ಸರ್. ಹಾಂ ಸರ್.
ಈ ತರ ಅಂಬ್ರೆಲಾ ಪೂರ್ತಿ ಈ ತರದ್ದು ಪೂರ್ತಿ ಘೇರ್ ಇರೋದು ಇರ್ತದೆ, ಫಿಫ್ಟಿ ಲೆಂತ್ ಇರ್ತದೆ ಇದ್ರದ್ದು.
ಓಕೆ. ಹಾಂ ಸರ್.
ಈ ತರದ ಅಂಬ್ರೆ ಅಂಬ್ರೆಲಾ ಟಾಪು ಇದ್ರೊಳಗೆ ಬರ್ತದೆ.
ಓಕೆ ಓಕೆ.
ಸಿಲ್ಕ್ ಬರ್ತದೆ, ಕ್ರಶ್ ಬಂತು, ಕಾಟನ್ ಅಲ್ಲಿ ನೈಟಿ ಬಂತು.
ಹಾಂ ಸರ್. ಹಾಂ ಸರ್.
ಇದಿಷ್ಟೆಲ್ಲ ವೆರೈಟಿ ಒಂದು ಕಸ್ಟಮರ್ಗೆ ತೊಂಬ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಕೊಟ್ರೆ, ಅಂದ್ರೆ ಈ ವಿಡಿಯೋ ಕಾನ್ಸೆಪ್ಟ್ ಯಾಕೆ ಮಾಡ್ತಾ ಇದ್ರೆ ಅಂದ್ರೆ ದೂರದವರು ಇಲ್ಲಿ ಬರ್ಬೋದು ಬೇಕ್ ಬೇಕಾಗಿಲ್ಲ.
ತೊಂಬತ್ತೊಂಬತ್ತು ರೂಪಾಯಲ್ಲಿ.
ಅಂದ್ರೆ ಅವ್ರು ಇಲ್ಲಿ ಬರ್ಲಿಕ್ಕೆ ಆಗ್ಲಿಲ್ಲ ಮಾಡ್ಲಿಲ್ಲ ಅಂದ್ರೆ ಅವರು ಇಲ್ಲಿ ಬಂದು ಖರ್ಚು ಮಾಡ್ಕೊಂಡು ಬಂದು ಖರ್ಚು ಮಾಡಿ ನಾವು ನಾವು ಸೇಲ್ ಮಾಡಿದ್ ಏನ್ ಸಿಕ್ತು ಅನ್ಕೊನ್ನೋಕ್ಕಿಂತ ಒಂದ್ಸಲ ಸ್ಯಾಂಪಲ್ ಒಂದು ನಮ್ಮ ಮೇಲೆ ಒಂದು ನಂಬಿಕೆ ಇಟ್ಟು, ಆಲ್ರೆಡಿ ನಾವು ಎಂಟು ವರ್ಷದಿಂದ ಮಾಡ್ತಾ ಇದೀವಿ, ನಿಮಗೂ ಗೊತ್ತಿದೆ, ನೀವು ನಮ್ಮ ಮೂರು ವಿಡಿಯೋನು ನೋಡಿರಿ.
ಹಾಂ ಸರ್.
ಆಲ್ರೆಡಿ ನಮ್ಮ ಮೂರು ವಿಡಿಯೋ ಯೂಟ್ಯೂಬ್ ಅಲ್ಲಿ ಇದೆ.
ಹೌದು ಸರ್. ಹಾಂ ಹಾಂ.
ಕುರ್ತಿ ಮ್ಯಾನುಫ್ಯಾಕ್ಚರಿಂಗ್ ಹುಬ್ಳಿ ಹೊಡೆದ್ರೆ ಮೂರು ವಿಡಿಯೋ ನಂದು ಆಲ್ರೆಡಿ ಮೂರು ತಿಂಗಳಿಂದ ನಡೀತಾ ಇದೆ.
ಹಾಂ ಸರ್. ಹಾಂ ಸರ್.
ಅಲ್ಲಿನೂ ನೀವು ಕಸ್ಟಮರ್ ಕಮೆಂಟು ಎಲ್ಲ ಚೆಕ್ ಮಾಡ್ಬೋದು.
ಹಾಂ ಸರ್.
ಯಾವುದೇ ತರದ ಮೋಸ ನಮ್ಮ ಕಡೆ ಇಲ್ಲ.
ನಿಜ.
ಇಲ್ಲೊಂದು ಲೀಸ್ಟ್ ಹಚ್ಚಿದೀನಿ, ಒಂದ್ಸಲ ನೋಡಿ.
ಹಾಂ ಸರ್.
ನಾವು ಮನೆ ನಾವು ಈ ಅಂಗಡಿ ಒಳಗಡೆ ಈ ಒಂದು ನಾವು ಇರ್ಲಿ, ನಮ್ಮ ಮನೆಯವ್ರಿರ್ಲಿ, ನಮ್ಮ ಮಗಳಿದ್ರು ಈ ಐಟಮ್ ಅನ್ನ ನೋಡಿನೇ ಕೊಡ್ಬೇಕು.
ಹಾಂ ಸರ್.
ಯಾವುದೇ ತರದ ಮೋಸ ಇರಬಾರ್ದು. ನೀವು ನೀವು ಕಳಿಸುವಾಗ ಒಂದ್ ಸಣ್ಣ ಮಗು ಕೊಟ್ಟು ಕಳಿಸಿದ್ರು ಆ ರೇಟ್ ಅದೇ ರೇಟೇ ಹೇಳ್ತೀವಿ. ನೀವು ಸ್ಕ್ರೀನ್ ಶಾಟ್ ಹೊಡೆಯೋದು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ.
ನಿಜ ನಿಜ.
ಹೊಡೆದ್ರು ಆಯ್ತು, ಹೊಡಿಲಿಲ್ಲ ಅಂದ್ರು ನೀವು ಮನೆಗೆ ಚೆಕ್ ಮಾಡ್ಕೊಂಡು ಬಂದ್ರು ನನಗೆ ವಿಡಿಯೋ ನೋಡಿದ ಪ್ರಕಾರನೇ ಬಂದಿದೆ ಅನ್ಸಿರ್ಬೇಕು. ಆ ತರದ prompt hundred percent prompt service ಇದೆ ನಮ್ದು.
ನಿಜ ನಿಜ. ನಿಜ.
ಇದು ವಿಷಯ ಏನಂತಂದ್ರೆ ಇದನ್ನ ಮನೆಯೊಳಗೆ ಕೂತ್ಕೊಂಡನೆ ಅವ್ರು ಬರ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ nine thousand nine ninety nine ಅವರು ಡೆಪಾಸಿಟ್ ಮಾಡಿದ್ರೆ ನಮ್ಮ ಅಕೌಂಟ್ಗೆ ಡೈರೆಕ್ಟ್ ನಾವ್ ಏನ್ ಮಾಡ್ತೀವಿ ಅಂದ್ರೆ ಅವ್ರಿಗೆ ಈ ಪ್ಯಾಕೆಟ್ ಅನ್ನು ಕಳಿಸ್ತೀವಿ.
ಕಳಿಸ್ತೀರಾ?
ಅದು ಸಿಲ್ವರ್ ಪ್ಯಾಕ್ ಅಂತ ಬರ್ತದೆ.
ಹಾಂ ಸರ್.
ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಅಂದ್ರೆ ಅದು ಗೋಲ್ಡನ್ ಪ್ಯಾಕ್.
ಗೋಲ್ಡನ್.
ಅದರೊಳಗೆ ಇದನ್ನ ಇದ್ರೊಳಗೆ ನಾಲ್ಕು ವೆರೈಟಿ ಹೆಚ್ಚಿಗೆ ಆಗ್ತದೆ. ಇದು ಆ ನಾಲ್ಕು ವೆರೈಟಿ ಐದು ವೆರೈಟಿದು, ಅದು ಹತ್ತು ವೆರೈಟಿದು, ಇನ್ನೊಂದು ಹದಿನಾರರಿಂದ ಹದಿನೆಂಟು ವೆರೈಟಿದು ಇಪ್ಪತ್ತೈದು ಸಾವಿರ ರೂಪಾಯಿದು ಅವರು ಕಸ್ಟಮರ್ ಹಾಕಿದ್ದಾರೆ ನೋಡಿ.
ಹಾಂ ಸರ್. ಹ್ಞೂ ಹ್ಞೂ. ಹಾಂ ಹಾಂ. ಹಾಂ ಸರ್.
ಬೆಲ್ಗಾಮ್ ಕಸ್ಟಮರು ಅದೆಲ್ಲ ಇವೆಲ್ಲ ಹೆಂಗಿದೆ ಅಂದ್ರೆ ಅವ್ರವ್ರ ಪ್ಯಾಕೆಟ್ ಮೇಲೆ ಇದೆ.
ಹಾಂ ಸರ್.
ಇವತ್ತು ಐದ್ ಸಾವಿರ ಹತ್ತು ಸಾವಿರ ಹತ್ತು ಸಾವಿರದವ್ರು ಇಬ್ರಿದ್ದಾರೆ, ಒಬ್ರಿದ್ದಾರೆ, ಹದಿನಾಲ್ಕು ಸಾವಿರದ ಒಂದು, ಇಪ್ಪತ್ತೈದು ಸಾವಿರದ ಒಂದಿದ್ದಾರೆ.
ಹಾಂ ಸರ್. ಓಕೆ.
ಟೋಟಲ್ ಮೂರು ಕಸ್ಟಮರ್ ಕಂಟಿನ್ಯೂಸ್ ಆಗಿ ನಮ್ ಕಡೆ ಈಗ ರೇ ಡೈಲಿ ಇಂಥದ್ದು ಐದು ಆರು ಐದು ಆರು ಪಾರ್ಸಲ್ ಹೋಗ್ತಾ ಇದೆ.
ಹ್ಞೂ
ಇದು ಒಂದು ತಿಂಗಳ ಹಿಂದೆ ಇದನ್ನೊಂದು ವಿಡಿಯೋ ಮಾಡಿದ್ವಿ, ಅದ್ರದ್ದು ರೆಸ್ಪಾನ್ಸ್ಗೆ ಕಂಟಿನ್ಯೂ ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ.
ಈ ನಿಮ್ ವ್ಯೂವರ್ಸ್ಗೂ ಇದನ್ನು ತಿಳಿಸೋಣ ಅನ್ನೋದಕ್ಕೂ ಒಂದು ಉದ್ದೇಶದಿಂದ ನಿಮಗೆ ನಾವು ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀವಿ.
Thank you sir, thank you so much.
ಇದ್ರೊಳಗೆ ಯಾವುದೇ ತರದ ನಿಮ್ಗೆ Doubt ಇದ್ರೆ ಏನೇ ಇದ್ರು ನನ್ನ ಕಾಂಟ್ಯಾಕ್ಟ್ ನಂಬರ್ ಆಲ್ರೆಡಿ ಅದರಲ್ಲಿ ಹಾಕಿರ್ತೀವಿ.
ಹಾ ಸರ್,
ನೀವು ಯಾವಾಗಲೂ ನೀವು ಕಾಲ್ ಮಾಡಿ ಕೇಳ್ಬೋದು.
ನಿಜ.
ಬರ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಎಷ್ಟೋ ಜನ ನಮ್ಗೆ ಪಾಪ ಫೋನ್ ಮಾಡ್ತಾರೆ ಲೇಡೀಸ್, ನೀವು ಹಾಕ್ತೀರಾ, ನಾವು ಇಷ್ಟು ದುಡ್ಡು ಹಾಕಿದ್ರೆ ಹಾಕ್ತೀರಾ ಅಂತ. ಯಾಕಂದ್ರೆ ಮನೆಯೊಳಗೆ ಕೂತ್ಕೊಂಡು ಪಾಪ ಅವರು ಯಾರಿಗೋ ಒಂದು ನಂಬಿಕೆ ಮಾಡಿ ಮನೆಯವ್ರಿಗೆ ಕೇಳಿ ಅವ್ರವ್ರ ಮನೆಯವ್ರಿಗೆ ಕೇಳಿ ರಿಸ್ಕ್ ತಗೊಂಡು ಹಾಕ್ತಾರೆ. ಎಸ್ ಎನ್ ಫೌಂಡೇಶನ್ ಅಲ್ಲಿ ನಾನೊಂದು ನಿಮಗೆ ಗ್ಯಾರಂಟಿ ಕೊಡ್ಬೋದು, ಯಾವುದೇ ತರದ ಮೋಸ ಆಗಲ್ಲ ದುಡ್ಡಿನ ವಿಷಯದಲ್ಲಿ.
ಹ್ಮ್ ಹ್ಮ್ ಹ್ಮ್
ನೀವೇನ್ ನೀವು ದುಡ್ಡು ಕೊಟ್ಟಿರಿ ಅದಕ್ಕೆ ಸರಿಯಾಗಿ ನಿಮಗೆ ಹೇಳಿರೋ ವಿಷಯದ ಪ್ರಕಾರನೇ ಎಲ್ಲ ಐಟಮ್ ಕಳಿಸ್ತೀವಿ.
ಸ್ನೇಹಿತರೆ, ಸಪೋಸ್ ನಿಮ್ಗೆ ಏನಾದ್ರು ಆರ್ಡರ್ ಮಾಡ್ಲಿಕ್ಕೆ ಬೇಕಿದ್ರೆ ನೀವು ಜಸ್ಟ್ ವಾಟ್ಸಪ್ ನಂಬರಿಗೆ, ಸರ್ ವಾಟ್ಸಪ್ ನಂಬರಿಗೆ ಹಾಯ್ ಅಂತ ಮೆಸೇಜ್ ಕಳಿಸಿದ್ರೆ ಅವ್ರು ನಿಮ್ಗೆ ಲೀಸ್ಟ್ ಕೂಡ ಹಾಕ್ತಾರೆ. ಜೊತೆಗೆ ನೀವು ಫೋನ್ ಕೂಡ ಮಾಡಿ ಮಾತಾಡಬಹುದು. ಯಾಕಂದ್ರೆ ಇದೊಂದು ಗೋಲ್ಡನ್ ಆಪರ್ಚುನಿಟಿ. ಸರ್ ಸ್ವತಃ ಹೇಳ್ತಾರೆ, ಒಂದು ಮುನ್ನೂರ ಅರವತ್ತೈದು ದಿವಸ ಅಂದ್ರೆ ಒಂದು ವರ್ಷ ಸತತವಾಗಿ ನಿಮ್ಮ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇರ್ತಾರೆ ಅಂತ ಹೇಳಿ. ಅಂದ್ರೆ ಯಾವ ರೀತಿ ಸೇಲ್ ಮಾಡ್ಬೇಕು, ಯಾವ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ, ಯಾವ್ದು ಆ ಪ್ರಾಡಕ್ಟ್ ಸೇಲ್ ಆಗ್ತಾ ಇಲ್ಲ, ಪ್ರತಿ ಒಂದು ಡೀಟೇಲ್ಸ್ ನ ಕೂಡ ಸರ್ ನಿಮ್ಗೆ ಇಲ್ಲಿ ಹೇಳ್ತಾರೆ. ಯಾವುದೇ ರೀತಿ ಪ್ರಾಬ್ಲಮ್ಸ್ ಇತ್ತಂತಂದ್ರೆ ನೀವು ಸರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸರ್ ನಿಮ್ಗೆ ಯಾವಾಗ ಬೇಕಾದ್ರೂ ಸಹಕರಿಸ್ತಾರೆ. ಮತ್ತೆ ಸ್ವತಃ ಸರ್ ಹೇಳಿದ್ರು, ಕೆಲವೊಮ್ಮೆ ನೀವು ಕರ್ನಾಟಕದ ಯಾವುದೇ ಪ್ರ ಮೂಲೆಯಲ್ಲಿದ್ರು ಕೂಡ ಹಾಗೇನ್ರು ನಿಮ್ಗೆ ಪ್ರಾಬ್ಲಮ್ ಆದ್ರೆ ನಾವು ಸ್ವತಃ ಬಂದ್ಬಿಟ್ಟು ಆ ಸಮಸ್ಯೆಯನ್ನ ಬಗೆಹರಿಸ್ತೀವಿ ಅಂತ. ಮತ್ತೊಂದು ಅವ್ರದ್ದು ಮೇನ್ ಉದ್ದೇಶ ಏನಂತಂದ್ರೆ, ನೀವು ಅವರನ್ನ ನಂಬಿ ಒಂದು ಬಿಸ್ನೆಸ್ ನ ಶುರು ಮಾಡಿದ್ರೆ ಇವತ್ತು ಒಂದು ಸಣ್ಣ ಕೇವಲ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಟು ಬಿಸ್ನೆಸ್ ನ ಶುರು ಮಾಡಿ ಮುಂದೊಂದು ದಿನ ದೊಡ್ಡ
ಒಂದು ವರ್ಷದ ಒಳಗಡೆನೆ ಅವ್ರು ಅಂಗಡಿ ಹಾಕುವಂತ ನಮ್ಮ ಒಂದು ಟಾರ್ಗೆಟ್ ಇದೆ ಮುನ್ನೂರ ಅರವತ್ತೈದು.
ಹಾ ಹಾ
ಯಾಕಂದ್ರೆ ನಮ್ದು ಎಸ್ ಎನ್ ಫೌಂಡೇಶನ್ ಅಂತಾನೆ ನಮ್ದು ಜಿ ಎಸ್ ಟಿ ಇದೆ. ನಮ್ ದುಡ್ಡು ಕಳ್ ಕಳಿಸ್ತಿ ಕಳಿಸ್ತಿರುವಾಗಲೂ ಜಿ ಎಸ್ ಟಿ ಕಾಪಿ ಕಳಿಸ್ತೀವಿ.
ನಿಜ ನಿಜ ಹಾ ಹಾ ನಿಜ
ಯಾವುದೇ ತರದ ಹೆದರಿಕೆ ಬೇಕಾಗಿಲ್ಲ ಅವ್ರಿಗೆ. ಏಳೆಂಟು ವರ್ಷದ ಹಳೆ ಫರ್ಮ್ ಇದೆ. ನಿಮಗೆ ಆ ಫೌಂಡೇಶನ್ ಅಲ್ಲಿ ನಾವು ಸ್ಪೆಷಲಿ ಲೇಡೀಸ್ ಸಲುವಾಗಿ ಲೇಡೀಸ್ ಸಲುವಾಗಿನ ನಮ್ದು ಇದಿನ್ನೂ ಎರಡ್ ಮೂರು ಕಾನ್ಸೆಪ್ಟ್ ನಡೀತಾ ಇದೆ.
ಹಾ ನಿಜ
ಈ ಲೋಕಲ್ ಅಲ್ಲಿ ಟೈಲರಿಂಗ್ ಕಾನ್ಸೆಪ್ಟ್ ಕೊಡ್ತಾ ಇದೀವಿ. ನಾಲೆಜ್ ಇಲ್ಲದೆ ಅವ್ರಿಗೆ ಟೈಲರಿಂಗ್ ಕಾನ್ಸೆಪ್ಟ್ ಬರೋರಿಗೆ ಏಜೆನ್ಸಿ ಕೊಡ್ತೀವಿ. ಇದು ಲೋಕಲ್ ಅಲ್ಲಿ ಐವತ್ತು ನೂರು ಕಿಲೋಮೀಟರ್ ಇದ್ದವ್ರಿಗೆ ಅಷ್ಟೇ ಕೊಡ್ತೇವೆ.
ಹಾ ಸರ್,
ಯಾಕಂದ್ರೆ ಅವ್ರು ತಗೊಂಬಂದ್ ನಮ್ಗೆ ಕೊಡ್ಬೇಕಾಗ್ತದೆ ಅನ್ಸ್ಟಿಚ್ ಬಟ್ಟೆ.
ಕೊಡ್ಬೇಕಾಗುತ್ತೆ. ಹ್ಮ್
ನಾವು ಸ್ಟಿಚ್ ಮಾಡಿ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ಕೊಡ್ತೇವೆ. ಅದೊಂದು ಕಾನ್ಸೆಪ್ಟ್ ಇದೆ. ಆ ತರ ಲೇಡೀಸ್ಗೆ ಡೆವಲಪ್ ಆಗ್ಬೇಕು ಅನ್ನೋದಕ್ಕೆ ಒಂದು ಇದೊಂದು ಫೌಂಡೇಶನ್ ಮಾಡಿರೋದು.
ಸರ್, ಅನೇಕ ಮಹಿಳೆಯರು ಕೂಡ ನನಗೂ ಕೂಡ ಕೇಳ್ತಾ ಇದ್ರು, ಮನೆಯಿಂದನೇ ಕುಳಿತುಕೊಂಡು ಮಾಡುವಂತಹ ಕೆಲವೊಂದು ಬಿಸ್ನೆಸ್ ಇದ್ರೆ ತೋರಿಸಿ ಮೇಡಮ್ ಅಂದ್ಬಿಟ್ಟು. ಸೊ ಇದೊಂದು ಗೋಲ್ಡನ್ ಆಪರ್ಚುನಿಟಿ ಅವರಿಗೆ. ಯಾಕಂತಂದ್ರೆ ಆ ಪೂರ್ತಿ ಸಹಕಾರದೊಂದಿಗೆ ಈ ಬಿಸ್ನೆಸ್ ನ ಅವರು ಶುರು ಮಾಡ್ಕೋಬಹುದು ಅನ್ನುವಂಥದ್ದು.
ಮತ್ತೇನು ದೂರಿಂದ ಇರ್ತಾರಂತಂದ್ರೆ ಇಲ್ಲಿ ಬಂದು ರಿಸ್ಕ್ ತಗೊಳ್ಳೋದು ಬರೋದು ಬರ್ಲಿಕ್ಕೆ ಆಗ್ಲಿಲ್ಲ ಅಂದ್ರು ಈ ವಿಡಿಯೋ ಮಾಡ್ತಾ ಇರೋದು ಬರ್ಲಿಕ್ಕೆ ಆಗ್ಲಾರ್ದವ್ರಿಗೆ ನೀವು nine thousand nine ninety nine deposit ಮಾಡಿದ್ರೆ ಅದ್ರ ಅಗೇನ್ಸ್ಟ್ ಫಸ್ಟ್ ನಿಮ್ಗೊಂದು ಲಿಸ್ಟ್ ಬರ್ತದೆ, ಪಾರ್ಸಲ್ ಒಂದು ಕಾಪಿ ಬರ್ತದೆ.
ಹಾ ಸರ್. ಹ್ಮ್ ಹ್ಮ್
ಅದಾದ್ಮೇಲೆ ನಿಮ್ಗೆ ಎಲ್ಲಾರ್ ಎಲ್ಲಾರ್ ಕಾಪಿ ನಿಮ್ಮನ್ನ ನಿಮ್ಗೆ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ಇಷ್ಟೆಲ್ಲ ನಿಮ್ಗೆ ಡೆವಲಪ್ಮೆಂಟ್ ಆಗ್ತದೆ.
ಆಗ್ತದೆ.
ಡೆವಲಪ್ಮೆಂಟ್ ಆದ್ಮೇಲೆ ಮೆಟೀರಿಯಲ್ ಓಪನ್ ಮಾಡ್ತೀರಿ, ಏನೇ ತಿಳಿಲಿಲ್ಲ ಅಂದ್ರೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವಾಗಲೂ ನೀವು ವಾಟ್ಸಪ್ ಅಲ್ಲಿ ನನಗೆ ಇದಕ್ಕೆ ಏನಂತಾರೆ ಇದಕ್ಕೆ ಏನಂತಾರೆ ಅಂತ ಕೇಳಿದ್ರೆ ನಾನು ಯಾವಾಗಲೂ ಸಪೋರ್ಟ್ ಮಾಡ್ತೀನಿ. ಮುನ್ನೂರ ಅರವತ್ತೈದು ದಿವ್ಸ ತನಕ ಅವ್ರೊಂದು ಮನೆಯಿಂದ ಅಂಗಡಿ, ಅಂಗಡಿಯಿಂದ ಶೋರೂಮ್ ಮಾಡೋವರೆಗೆ ಬಿಡಂಗಿಲ್ಲ, ಅಷ್ಟು ಅವ್ರಿಗೆ ಫಾಲೋ ಮಾಡ್ತೀವಿ.
ಹ್ಮ್
ಬಟ್ ಅದು ಅವರು ನಮ್ ಗೈಡ್ಲೈನ್ಸ್ ಪ್ರಕಾರ ಅಂದ್ರೆ ನಾವು ಕೊಟ್ಟಿರೋ ಮಟೀರಿಯಲ್ ಸೇಲ್ ಆಗ್ತಾ ಆಗ್ತಾ ಮತ್ತೆ ಅವರು ಪರ್ಚೇಸ್ ಮಾಡ್ತಾ ಇರ್ಬೇಕು.
ಮಾಡ್ತಾ ಇರ್ಬೇಕು.
ಹೆಂಗ್ ಪರ್ಚೇಸ್ ಮಾಡ್ತಾ ಇರ್ತಾರೆ ಅವ್ರಿಗೆ ಡೆವಲಪ್ ಆಗ್ತದೆ. ಈಗ ನಾಲ್ಕು ಪೀಸ್ ಉಳಿತು, ಯಾವತ್ತೂ ಬಟ್ಟೆ ಬಿಸ್ನೆಸ್ ಅಲ್ಲಿ ಬಟ್ ಯಾವುದೇ ಬಟ್ಟೆ ಉಳಿಯಂಗಿಲ್ಲ. ಬಟ್ಟೆ ಬಿಸ್ನೆಸ್ ಒಳಗೆ ಯಾವತ್ತೂ ಉಳಿಯಂಗಿಲ್ಲ.
ನಿಜ ನಿಜ
ಐವತ್ತು ಪೀಸ್ ತಗೊಂಡಾರಂದ್ರೆ ಹತ್ತು ಪೀಸ್ ಉಳಿದ್ರೆ ಅದಕ್ಕೆ ಮತ್ತೆ ನಲ್ವತ್ತು ಪೀಸ್ ಜೋಡಿಸಿದಾಗ ಮಾತ್ರ ಹತ್ತು ಪೀಸ್ ಹೋಗೋದು.
ಹೋಗೋದು.
ಆ ಹತ್ತೇ ಪೀಸ್ ಇಟ್ಕೊಂಡು ಮಾರ್ತೀನಿ ಅಂದ್ರೆ ಎಂದೂ ಸೇಲ್ ಆಗಲ್ಲ. ಅದಕ್ಕೆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ನಮ್ಮ ಜೊತೆಗೆ ಅವ್ರ ಜೊತೆಗೆ ಅವ್ರು ಇದ್ರಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ನಾವು ಒಂದು ಅಂಗಡಿ ಹಾಕೋ ಲೆವೆಲ್ಗೆ ತಗೊಂಡ್ಬರ್ತೀವಿ. ಅವ್ರು ಆದ್ಮೇಲೆ ನಡುವೆ ಅವ್ರು ಅಂತಾರೆ ನನಗೆ ಭಾಳ ಎಕ್ಸ್ಪೀರಿಯನ್ಸ್ ಆಗಿದೆ, ಇನ್ನೇನ್ ನನಗೆ ಬೇಡ, ಬೇರೆ ಕಡೆನೂ ತಗೋತೀನಿ ನಿಮ್ ಕಡೆನೂ ತಗೋತೀನಿ ಅಂದ್ರೆ ಅವ್ರವ್ರ ಇಚ್ಛೆ.
ನಿಜ.
ಮೊದ್ಲುನು ಆಮೇಲೂ ತಗೋಬಹುದು, ಎರಡನೇ ಸಲನೂ ತಗೋಬಹುದು, ಅದೇನಿಲ್ಲ.
ಹಾ ಸರ್.
ನಾಲೆಜ್ ಬರೋರಿಗೆ ನಮ್ ಜೊತೆಗಿರಿ, ನಾಲೆಜ್ ಆದ್ಮೇಲೆ ಬೇಕಂದ್ರೆ ನಮ್ ಬಿಟ್ರು ನಡೀತದೆ. ನೀವು ನಮ್ಮ ಹತ್ರ ಸ್ವಲ್ಪ ಐಟಮ್ ತಗೊಳ್ಳಿ, ಬೇರೆ ಇನ್ನೂ ಡಿಸೈನ್ ಬೇರೆ ಕೆಲವೊಂದು ಜಾಸ್ತಿ ಬೇರೆ ಬೇರೆ ವೆರೈಟಿ ಸಿಕ್ತಿರ್ತದಲ್ಲ, ನನ್ನ ವೆರೈಟಿನೇ ಎಲ್ಲರಿಗೂ ಸೇರ್ತದಂತಿಲ್ಲ.
ನಿಜ ನಿಜ.
ಅವ್ರಿಗೂ ಕೆಲವೊಬ್ರಿಗೆ ಜಾ ಬೇರೆ ಬೇರೆ ವೆರೈಟಿ ಕೇಳ್ತಿರ್ತಾರೆ. ನನ್ನ ಕಡೆ ಕೇಳಿದ್ರೆ ನಾ ಕೊಡ್ತೀನಿ, ಇರ್ಲಿಲ್ಲ ಅಂದ್ರೆ ಅವ್ರು ಬೇರೆ ಕಡೆ ತಗೋಬಹುದು. ಆ ತರ ನಾಲೆಜ್ ಬರ್ಬೇಕಂದ್ರೆ ಒಂದ್ ಸ್ವಲ್ಪ ದಿವಸ ಹೋಗ್ಲಿ, ಮೂರ್ ತಿಂಗಳು ಮೂರ್ ತಿಂಗಳು ಹೋದ್ಮೇಲೆ ಪ್ರಾಡಕ್ಟ್ ಬಗ್ಗೆ, ಕ್ವಾಲಿಟಿ ಬಗ್ಗೆ ಮತ್ತೆ ಆ ಬಟ್ಟೆ ಬಗ್ಗೆ ನಾಲೆಜ್ ಅವ್ರಿಗೆ ಕಂಟಿನ್ಯೂ ಕೊಡ್ತಾ ಇರ್ತೀವಿ.
ಹ್ಮ್
ಇದೇ ನಮ್ದೊಂದು ಈ ಕಾನ್ಸೆಪ್ಟ್, ಇವತ್ತು ವಿಡಿಯೋ ಮಾಡುವಂತ ಕಾನ್ಸೆಪ್ಟ್.
ಓಕೆ sir. Okay, thank.
ನಮಸ್ಕಾರ ಮೇಡಮ್. ನಮಸ್ಕಾರ.
ನಮಸ್ತೆ, ನಮಸ್ತೆ ಎಲ್ಲರಿಗೂ.
ನೀವು ಈ ಶಾಪ್ ನ ಮೇನ್ ಓನರ್ ಅಂದ್ರೆ ಮೇಂಟೈನ್ ಮಾಡ್ಕೊಂಡು ಹೋಗೋದೆಲ್ಲ ನೀವೇ ಅಂತ ಗೊತ್ತೈತೆ.
<laughs> ಹೌದು, ಮಾಡ್ತಾರೆ.
ಯಾಕಂದ್ರೆ ಸರ್ ಹೊರಗಡೆ ಬಿಸ್ನೆಸ್ ನ ಎಲ್ಲ ನೋಡ್ಕೊತಿರ್ತಾರೆ, ಶಾಪ್ ನ ಮೇನ್ ಆಗಿ ನೀವು ನಡ್ಸ್ಕೊಂಡು ಹೋಗ್ತೀರಾ.
ಹ್ಮ್, ಹೌದು.
ಸೊ ಮೊದಲು ನೀವು ಈ ಶಾಪ್ ನ ಶುರು ಮಾಡಿದಾಗ ಹೇಗಿತ್ತು ಮೇಡಮ್ ನಿಮ್ಮ ಎಕ್ಸ್ಪೀರಿಯನ್ಸ್?
ನಮ್ದು ನೋಡಿ, ನಾವು ಇದಕ್ಕೆಲ್ಲ ಸಪೋರ್ಟು ನಮ್ಮ ಮನೆಯವರೇನೆ ಎಲ್ಲದಕ್ಕೂ.
ಹಾ
ನಾವು ಮೊದ್ಲು ಸಣ್ಣ ಪ್ರಮಾಣದಿಂದ ಶುರು ಮಾಡಿದ್ವಿ, ಈಗ ಇಲ್ಲಿವರೆಗೂ ಬಂದಿದೀವಿ. ಕರ್ನಾಟಕದಲ್ಲಿ ಫುಲ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ನಮ್ದು ಬಹಳ ತುಂಬಾ ಹೆಸರು ಚೆನ್ನಾಗಿ ನಡೀತಾ ಇದೆ, ಫುಲ್ ಡೆವಲಪ್ ಆಗಿದೆ. ಸೊ ಅದಕ್ಕೆ ನಾನ್ ಮಹಿಳೆಯರಿಗೆಲ್ಲ ಏನ್ ಹೇಳೋದು ಅಂದ್ರೆ, ಮನೆಯಲ್ಲೇ ಕುತ್ಕೊಂಡು ಟೈಮ್ ಪಾಸ್ ಮಾಡೋಕ್ಕಿಂತ ಇಂಥದ್ದೊಂದು ಒಳ್ಳೆ ಅವಕಾಶ ಇದೆ ನಿಮ್ಗೆ, ಎಲ್ಲಾರು ಉಪಯೋಗ ತಗೊಳ್ರಿ, ಸ್ಟಾರ್ಟ್ಅಪ್ ಮಾಡಿ. ಏನೇ ಇದ್ರು ನಾವು ಸಪೋರ್ಟ್ ಮಾಡ್ತೀವಿ.
ನಿಜ
ನಾವು ಮೂಲೆ ಮೂಲೆ ಮನೆ ಮನೆಗೆ ಹೋಗಿ ಹೇಳ್ ಬರ್ತೀವಿ, ಮನೇಲಿ ಯಾರು ಖಾಲಿ ಕುತ್ಕೋಬೇಡಿ, ಏನಾದ್ರೂ ಒಂದು ಉದ್ಯೋಗ ಮಾಡಿ ಸ್ವಂತ ಅಂತ ಹೇಳಿ.
ನಿಜ
ಅದಕ್ಕಂತ ಹೇಳಿ ನಾವ್ ಇದನ್ನೆಲ್ಲ ಸ್ಟಾರ್ಟ್ ಮಾಡಿದೀವಿ. ಈ ನಂಬರ್ ಇಟ್ಕೊಳ್ಳಿ, ನಿಮ್ಗೆ ಯಾವಾಗೂ ಏನ್ ಉದ್ಯೋಗ ಮಾಡ್ಬೇಕಂದ್ರು ನಾವೆಲ್ಲ ನಿಮ್ ಸಪೋರ್ಟಿಗೆ ಇದೀವಿ, ಮಾಡಿ. ಏನಿದ್ರು ನಾವು ನಿಮ್ಗೆ ಮಾಡ್ತೇವೆ.
ಸಪೋರ್ಟ್ ಮಾಡ್ತೇವೆ.
ಓಕೆ, ನೋಡಿ ಐಡಿಯಾ ಬರ್ತದೆ.
ಇದರಲ್ಲಿ ಇನ್ನೊಂದು ಇನ್ನೊಂದು ವಿಷಯ ಹೇಳ್ಬೇಕು ಅಂತಂದ್ರೆ, ಇದ್ರಲ್ಲಿ ಹೆಂಗಿದೆ ಅಂತಂದ್ರೆ ಮೆಟೀ ಇದು ಈ ಮೆಟೀರಿಯಲ್ ಸೇಲ್ ಮಾಡ್ತಾ ಮಾಡ್ತಾ ಮೂರ್ ತಿಂಗಳು ನೀವು ನಾವು ನಮ್ಮ ಗೈಡೆನ್ಸ್ ಮೇಲೆ ನಡೀತಾ ಇದ್ರೆ ಗೌರ್ಮೆಂಟ್ ಇಂದ ಇಷ್ಟು ಫೆಸಿಲಿಟಿ ಅಂದ್ರೆ minimum minimum seventy five thousand rupees ಕೊಡ್ತಾರೆ, ಒಂದೂವರೆ ಲಕ್ಷ ಕೊಡ್ತಾರೆ, ಮೂರ್ ಲಕ್ಷ ಕೊಡ್ತಾರೆ, ಆರು ಲಕ್ಷದವರೆಗೆ.
ಬಹಳ ಇದೆ,
ಬಟ್ಟೆ ಬಿಸ್ನೆಸ್ ಮಾಡೋರ್ಗೆನೆ M S M E loan ಅಂತ ಇದೆ. ನೀವು ಇದರಲ್ಲಿ ಡೆವಲಪ್ ಮಾಡ್ತಾ ಮಾಡ್ತಾ ನೀವು ಒಂದು ಸ್ಕ್ಯಾನರ್ ಮನೆಯಲ್ಲಿ ದುಡ್ಡು ಕೊಡ್ಲಿಲ್ಲ ಅಂತಂದ್ರೆ ಸ್ಕ್ಯಾನರ್ ಅವ್ರು ಕ್ಯಾಶ್ ಕೊಡೋದು ಬೇಡ ಅಂದ್ರೆ ಸ್ಕ್ಯಾನರ್ ಇಟ್ಕೊಳ್ಳಿ, ಫ್ರೀ ಆಗಿ ಬಂದು ಸ್ಕ್ಯಾನರ್ ಕೊಡ್ತಾರೆ. ಪೇ ಟಿ ಎಮ್ ಅದೆಲ್ಲ ಕೆಲವೊಂದೆಲ್ಲ ಸ್ಕ್ಯಾನರ್ ಬರ್ತದೆ, ಗೂಗಲ್ ಪೇದು ಸ್ಕ್ಯಾನರ್ ಇಟ್ಕೊಳ್ಳಿ.
ಮಾಡ್ತಾರೆ ಎಲ್ಲ.
ಬಂದಿರೋ ದುಡ್ಡು ಹಂಗೆ ಕ್ಯಾಶ್ ಕೊಟ್ರೆ ಬ್ಯಾಂಕಿಗೆ ತುಂಬಿ ಅದನ್ನ ರೆಗ್ಯುಲರ್ ರೂಟೀನ್ ಮಾಡ್ತಾ ಬನ್ನಿ. ಮೂರ್ ತಿಂಗಳೊಳಗೆ ನಿಮಗೆ ನಿಮ್ ಸ್ಟಾಕ್ ಮೇಂಟೈನ್ ಮಾಡಿದ್ರ ಮೇಲೆ ನಿಮ್ ಸ್ಟಾಕ್ ಮೇಲೆನೆ ಅವ್ರು ಒಂದು ಟಾರ್ಗೆಟ್ ಫಿಕ್ಸ್ ಮಾಡಿ minimum seventy five thousand, fifty thousand, seventy five thousand ಆ ತರ M S M E loan ಕೊಡ್ಲಿಕ್ಕೂ ನಾವು ಎಲ್ಲ ಗೈಡೆನ್ಸ್ ಮಾಡಿ.
ಸಣ್ಣ
ಲೇಡೀಸ್ ಅಲ್ಲಿ ಇಲ್ಲಿ ಟೈಮ್ ಪಾಸ್ ಸೀರಿಯಲ್ ಅದು ಇದು ನೋಡೋಕ್ಕಿಂತ ದಯವಿಟ್ಟು ಒಂದು ಬಿಸ್ನೆಸ್ ಮಾಡಿ, ಮನೆ ಪರಿಸ್ಥಿತಿನೂ ಡೆವಲಪ್ ಆಗ್ಬೋದು.
ಸ್ವಂತ ಕಾಲ್ ಮೇಲೆ ನಿಂತ್ಕೊಳ್ಳಿ ಅಂತ ಮಾಡಿ.
ಹುಡುಗರು ಏನ್ ಇಚ್ಛೆ ಪಡ್ತಾರ ಅವ್ರಿಗೆಲ್ಲರಿಗೂ ಕೊಡಿಸ್ಬೋದು. ಏನಂತ ಎಲ್ಲಾರ ಎಜುಕೇಶನ್ ಮಾಡಿಸೋದಾತು, ಒಳ್ಳೆ ನಿಮ್ದೇನಾದ್ರು ಟಾರ್ಗೆಟ್ ಇದ್ರೆ ಅವ್ರು ಡೆವಲಪ್ ಮಾಡ್ಬೇಕಾಗಿದ್ರೆ ಅವ್ರನ್ನು ಈ ಬಿಸ್ನೆಸ್ ಒಳಗೆ ನಾ ಫ್ಯೂಚರ್ನಾಗ ಕಲಿಕೆ ಆದ್ಮೇಲೆ ಚಲೋ ಬಿಸ್ನೆಸ್ ಅಲ್ಲಿ ತರ್ಸ್ ತರಿ ತರ್ಬೋದು.
ಯಾವುದೇ ಎಜುಕೇಶನ್ ಇಲ್ಲಾರ್ದೇನೆ ಮಾಡ್ಬೋದು ಇದು.
ಯಾಕಂದ್ರೆ ಒಂದ್ ನೌಕರಿ ಮಾಡ್ತಿರ್ತಾರೆ, ಒಂದು ಬಿಸ್ನೆಸ್ ಮಾಡ್ತಿರ್ತಾರೆ, ಎರಡಾದ್ರೆ ಮನೆಯೊಳಗೂ ಮನೆಯವ್ರಿಗೂ ಆಸರ ಆಗ್ತದೆ. ನಾಳೆ ನೌಕರಿ ಮಾಡ್ತಾ ಮಾಡ್ತಾ ಅವ್ರಿಗೆ ಏನಾದ್ರು ತೊಂದರೆ ಆಗ್ತಿದ್ರೆ ಇಲ್ಲಿನೇ ಶಿಫ್ಟ್ ಆಗಿ ಅವರು ಇಬ್ರು ಕೂಡಿಸಿ ಮಾಡ್ಕೊಂಡು ದೊಡ್ಡ ಬಿಸ್ನೆಸ್ ಆಗಿ ಡೆವಲಪ್ ಆಗ್ಬೋದು. ಧೈರ್ಯ ಬರ್ತದೆ ಮನೆಯೊಳಗೆ ನೌಕರಿ ಮಾಡೋರ್ಗೆ, ಆ ಧೈರ್ಯ ಇರ್ತದೆ. ಇವತ್ತು ನೌಕರಿ ಮಾಡೋರು ನೋಡಿ, ಯಾವ್ದಿದ್ರು ಪ್ರೈವೇಟ್ ಅಲ್ಲಿ ಮಾಡ್ತಿರೋರು ಇವತ್ತಿದೆ ನಾಳೆ ಜಾಬ್ ಇದೆಯೋ ಇಲ್ಲೋ ಗೊತ್ತಿಲ್ಲ, ಹೆಚ್ಚು ಕಡಿಮೆ ಆತು ಅಂತಂದ್ರೆ ಹೆದರಿಕೆ ಇರ್ತದೆ ಮನುಷ್ಯನಿಗೆ. ಅದಕ್ಕೆ ಆ ಒಂದು ಹೆದರಿಕೆ ಈ ಈ ಕೆಲಸನ ಮುನ್ನೂರ ಅರವತ್ತೈದು ದಿವಸ ನಮ್ ಜೊತೆ ಸಪೋರ್ಟ್ ಮಾಡ್ಕೊಂಡಿದ್ರೆ ಅಂದ್ರೆ ಫುಲ್ ಸ್ಟ್ರಾಂಗ್ ಮಾಡ್ತೀವಿ ನಾವು. ನಾಳೆ ಹೆಚ್ಚು ಕಡಿಮೆ ಅವ್ರಿಗಾದ್ರೂ ಇಲ್ಲಿ ಶಿಫ್ಟ್ ಆಗಿ ಡೆವಲಪ್ ಆಗಿ ಇಬ್ರು ಕೂಡಿಸಿ ಮಾಡ್ಕೊಂಡು ಹೋಗ್ಬೋದು. ಎಷ್ಟೋ ಜನ ನಾವು ಗಂಡ ಹೆಂಡತಿ ಕೂಡ
ಆರಾಮಾಗಿ ನಡ್ಸ್ಕೊಂಡು ಹೋಗ್ಬೋದು.
ಆರಾಮಾಗಿ ಮಾಡಿ.
ಅಂಗಡಿ ಹಾಕಿ ಹಾಕಿನೂ ಹಾಕಿದ್ದು ನೋಡಿವ್ ನಾವು ಇಲ್ಲೇ ಹುಬ್ಬಳ್ಳಿಯಲ್ಲಿನೇ. ಅವ್ರ ನೌಕರಿ ಮಾಡ್ತಾ ಮಾಡ್ತಾ ಎರಡು ವರ್ಷ ಒಳಗನೆ ಡೆವಲಪ್ ಆಗಿ ಅಂಗಡಿ ಹಾಕಿ ಇಬ್ರು ಕೂಡಿಸಿ ನಡ್ಸ್ಕೊಂಡು ಹೋಗ್ತಾ ಇದಾರೆ. ಈಗ ಒಳ್ಳೆ ಬಿಸ್ನೆಸ್ ಬರ್ತಾ ಇದೆ, ಟ್ವೆಂಟಿ ತರ್ಟಿ ಫಾರ್ಟಿ ತೌಸಂಡ್ ತನಕನೂ ಬಿಸ್ನೆಸ್ ಬರ್ತಾ ಇದೆ. ಯಾಕಂದ್ರೆ ಮಿನಿಮಮ್ ಇಲ್ಲಿ ಫಿಫ್ಟಿ ಪರ್ಸೆಂಟ್ ಮಾರ್ಜಿನ್, ಫಿಫ್ಟಿ ಪರ್ಸೆಂಟ್ ಅಬೋನೇ ಮಾರ್ಜಿನ್ ಇರ್ತದೆ.
ಹೆಂಗ್ ಇಂಪ್ರೂವ್ ಮಾಡ್ಬೇಕಂತೂ ನಾವ್ ಹೇಳಿ ಕೊಡ್ತೇವೆ ನಿಮಗೆ ಅದನ್ನೆಲ್ಲ.
ಸೊ ಇದು ಒಂದು ಉದ್ದೇಶ ಇದೆ. ಏನೇ ನಿಮ್ಗೆ ಸಪೋರ್ಟ್ ಬೇಕಂದ್ರೆ ಕಾಲ್ ಮಾಡಿ, ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ದು ಯಾವಾಗಲೂ ಇರ್ತದೆ. ಕಾಲ್ ಮಾಡಿ ಏನ್ ಸಪೋರ್ಟ್ ಬೇಕಂದ್ರು ಕೇಳಿ, ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ.
ಸ್ನೇಹಿತರೆ ನೋಡಿದ್ರಲ್ವಾ, ಎಷ್ಟು ಬ್ಯೂಟಿಫುಲ್ ಆಪರ್ಚುನಿಟಿ ಆಪರ್ಚುನಿಟಿ ಇದೆ ಪ್ರತ್ಯೇಕವಾಗಿ ಮಹಿಳೆಯರಿಗೆ. ಸೊ ತಪ್ಪದೆ ಒಮ್ಮೆ ವಿಸಿಟ್ ಮಾಡಿ ಎಸ್ ಎನ್ ಗಾರ್ಮೆಂಟ್ಸ್ ಅಲ್ಲ, ಎಸ್ ಎನ್ ಅಲ್ಲ sir, ಹಾ S N garments ಶಾಪಿಗೆ.
S N garments
ಇದು ಹುಬ್ಬಳ್ಳಿಯಲ್ಲೇ ಇರುವಂತದ್ದು. ಇದು ಹೋಲ್ಸೇಲ್ ಶಾಪ್ ಅಲ್ಲ, ಇದು ಮ್ಯಾನುಫ್ಯಾಕ್ಚರರ್ ಅವರೇ ಸ್ವತಃ ಇಲ್ಲಿ ತಮ್ಮ ಮೇಲ್ಗಡೆ ಇಲ್ಲಿ ಫ್ಯಾಕ್ಟರಿ ಇದೆ, ಅವರೇ ಸ್ವತಃ ಬಟ್ಟೆಗಳನ್ನೆಲ್ಲ ತಯಾರಿಸಿ ಅತ್ಯಂತ ಕಡಿಮೆ ಬೆಲೆ ಬೆಲೆಗೆ ಮಾರ್ತಾರೆ. ಸೊ ನೀವಿಲ್ಲಿ ಸಪೋಸ್ ಒಂದೊಂದ್ ಪೀಸ್ ಎಲ್ಲ ಬೇಕಾದ್ರೆ ಸಿಗಲ್ಲ, minimum three to four piece ಈ ರೀತಿ ತಗೋಬೇಕಾಗುತ್ತೆ.
ನಾಲ್ಕು ಪೀಸಿನ ಸೆಟ್ ಇರ್ತದೆ.
ನಾಲ್ಕು ಪೀಸಿನ ಒಂದ್ ಸೆಟ್ ಇರುತ್ತೆ, ಆ ರೀತಿ ತಗೋಬೇಕಾಗುತ್ತೆ. ಇದು ಪ್ರತ್ಯೇಕವಾಗಿ ಬಿಸ್ನೆಸ್ ನ ಶುರು ಮಾಡೋರಿಗೆ ಒಂದು ಗೋಲ್ಡನ್ ಆಪರ್ಚುನಿಟಿ ಆಗಿದೆ. ಹಾಗಾಗಿ ಸರ್ ನಂಬರ್ನ ನಾನು ಕೊಟ್ಟಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡಿ ಸರಿಗೆ. ನಾ ಪ್ರತಿಯೊಂದು ವಿಡಿಯೋದಲ್ಲಿ ಪೂರ್ತಿ ಡೀಟೇಲ್ಸ್ ನ ನೀಟಾಗಿ ಸರ್ ಹೇಳಿದ್ದಾರೆ. ಸರಿಯಾಗಿ ವಿಡಿಯೋನ ಮತ್ತೊಮ್ಮೆ ಪುನಃ ಪುನಃ ಕೇಳ್ಕೊಂಡು ಬಿಸ್ನೆಸ್ ನ ಶುರು ಮಾಡುವಂತದ್ದಿದ್ರೆ ಆಲ್ the best ಅಂತ ಹೇಳ್ತೀನಿ. So so thank you so much madam, thank you so much. ನಿಮ್ಮ ಈ ಫ್ಯಾಕ್ಟ್ರಿ ಬಗ್ಗೆ ನಮ್ಮ ವ್ಯೂವರ್ಸಿಗೆ ತಿಳಿಸಲು ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.
ಇದ್ ಇದ್ರದ್ದೊಂದು ಸ್ಪೆಷಲ್ ಪಾಯಿಂಟ್ ಏನು ಅಂತಂದ್ರೆ, ಜನ ಬಂದೇ ಇಲ್ಲಿ ತಗೋಬೇಕು ಅನ್ನುವಂತ ಟೆನ್ಷನ್ ಬೇಡ ಅವ್ರಿಗೆ.
ಹೌದು ಹೌದು,
ಎಲ್ಲಾ ನಿಮಗೆ ಪ್ಯಾಕೆಟ್ ವೈಸ್ ಎಲ್ಲ ಡೀಟೇಲ್ ಕೊಟ್ಟಿದ್ದೀನಿ.
ನಿಜ
ಅವರು ಬರೀ ಅವರು ಹೇಳಿರೋ ಪ್ರಕಾರ ಅಮೌಂಟ್ ಡೆಪಾಸಿಟ್ ಮಾಡಿದ್ರೆ ಸಾಕು. ಮೊದಲು ಕಮ್ಯುನಿಕೇಶನ್ ಮಾಡ್ಲಿ, ವಾಟ್ಸಪ್ ಅಲ್ಲಿ ಏನೇನ್ ಬೇಕು ಎಲ್ಲ ಕಮ್ಯುನಿಕೇಶನ್ ಮಾಡಿ ಡೆಪಾಸಿಟ್ ಮಾಡಿದ್ರು ಅವ್ರಿಗೆ ಅವ್ರಿಗೆ ಈ ತರದ ಪಾರ್ಸಲ್ ಅವ್ರ ಮನೆ ತನಕ ಬಂದು ಮುಟ್
ಮಾಡಿದ್ರೆ ಸಾಕು. ಹಾ, ಇವ್ರದ್ದು ಎಂಟು ಒಂಬತ್ತು ವರ್ಷದಿಂದ ಶುರು ಮಾಡಿರೋ ಸಲುವಾಗಿ ಇದರಲ್ಲಿ ಮೋಸ ಗೀಸ ಏನಿರಲ್ಲ. ನಿಮ್ಗೆ ಆ ರೀತಿ ಬೇಕಿದ್ರೆ ಒಮ್ಮೆ ಬಂದು ವಿಸಿಟ್ ಮಾಡಿ, ಒಮ್ಮೆ ಬಂದು ವಿಸಿಟ್ ಮಾಡಿ ಸರ್ನ ಖುದ್ದಾಗಿ ಬಂದು ಶಾಪ್ನೆಲ್ಲ ನೋಡ್ಕೊಂಡು ಸರ್ ಜೊತೆ ಮೇಡಮ್ ಜೊತೆ ಎಲ್ಲ ಮಾತಾಡ್ಕೊಂಡು ಆಮೇಲೆ ಬೇಕಿದ್ರೆ ನೀವು ಸೆಕೆಂಡ್ ಟೈಮ್ ಇಂದ ಬೇಕಾದ್ರೆ ನೀವು ವಾಟ್ಸಪ್ ಥ್ರೂ ನೀವು ಆರ್ಡರ್ನ ತಗೊಳ್ಳಿ.
ವಿಸಿಟ್ ಮಾಡ್ಬೋದು.
ಓಕೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಇನ್ನೊಂದು ಅದ್ಭುತವಾದ ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ತೆ.
ನಮಸ್ಕಾರ.
Thank you sir, thank you madam, thank you.
ನಮಸ್ಕಾರ.